ಹೌದು ವೀಕ್ಷಕರೇ, ನಾವು ಈಗ ಹೇಳಲು ಹೊರಟಿರೋ ಸ್ಟೋರಿ ಏನಂದ್ರೆ, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳುಹಿಸುವಲ್ಲಿ ಯಶಸ್ವಿಯಾದ ಎಸಿಪಿ ಚಂದನ್ ಟೀಮಿನ ಗಿರೀಶ್ ನಾಯಕ್ ಬಗ್ಗೆ. ಹುಟ್ಟಿ ಹದಿನೈದು ದಿನದಲ್ಲಿಯೇ ತಂದೆಯನ್ನ ಕಳೆದುಕೊಂಡಿದ್ದ ಗಿರೀಶ್ ನಾಯಕ್, ತಾಯಿಯ ಕಷ್ಟ ನೋಡಿ ಚೆನ್ನಾಗಿ ಓದಿದ್ದ ಗಿರೀಶ್ ನಾಯಕ್. ಪ್ರಿಯ ವೀಕ್ಷಕರೇ, ಗಿರೀಶ್ ನಾಯಕ್ ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಿಗಟಗೆರೆ ಹೋಬಳಿಯ ಸೋಮನಹಳ್ಳಿ ಎಂಬ ಒಂದು ಸಣ್ಣ ಗ್ರಾಮದಲ್ಲಿ. ಹುಟ್ಟಿ ಹದಿನೈದು ದಿನದಲ್ಲಿಯೇ ತಂದೆ ಚಂದ್ರನಾಯಕ್ರನ್ನ ಕಳೆದುಕೊಂಡು ತುಂಬಾ ಕಷ್ಟಪಡುವ ಪರಿಸ್ಥಿತಿ ಬಂದಿತ್ತು. ಗಿರೀಶ್ ನಾಯಕ್ರವರ ತಾಯಿ ಮಗನನ್ನ ಓದಿಸಲು ಬೇರೆಯವರ ಮನೆ ಕೆಲಸ, ಜಮೀನಿನಲ್ಲಿ ಕೆಲಸ ಮಾಡಿ ಮಗನನ್ನ ಸೋಮನಹಳ್ಳಿಯ ಸರ್ಕಾರಿ ಶಾಲೆಗೆ ಸೇರಿಸಿದರು. ಗಿರೀಶ್ ನಾಯಕ್ ಹತ್ತನೇ ತರಗತಿಯವರೆಗೂ ಸೋಮನಹಳ್ಳಿಯಲ್ಲೇ ಓದಿದರು. ನಂತರ ಪಿಯುಸಿಯನ್ನ ಚಿಕ್ಕಮಗಳೂರಿನ ಐಡಿಎಸ್ಪಿ ಗೌರ್ಮೆಂಟ್ ಕಾಲೇಜಿನಲ್ಲಿ ಮುಗಿಸಿ ನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕೆಲಸ ದಕ್ಕಿಸಿಕೊಂಡ ಗಿರೀಶ್ ನಾಯಕ್. ಗಿರೀಶ್ ನಾಯಕ್ ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಕಾರಣವೇನು? ಗಿರೀಶ್ ನಾಯಕ್ ಮೊದಲು ಗುಲ್ಬರ್ಗದಲ್ಲಿ ಪೊಲೀಸ್ ವೃತ್ತಿಯನ್ನ ಆರಂಭಿಸಿ ನಂತರ ಪಾವಗಡ ಹಾಗೂ ಮಧುಗಿರಿಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ನಿರ್ವಹಿಸಿದ ನಂತರ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸುವಾಗ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಕೈವಾಡ ಇದೆ ಎಂದು ತಿಳಿದಾಕ್ಷಣ ಮೊದಲಿಗೆ ಎಸಿಪಿ ಚಂದನ್ ಹಾಗೂ ಡಿಸಿಪಿ ಗಿರೀಶ್ ಮಾಹಿತಿಯನ್ನ ತಿಳಿಸಿದರು. ಮಾಹಿತಿ ತಿಳಿದಾಕ್ಷಣ ಕೂಡಲೇ ಕಮಿಷನರ್ಗೆ ಹೇಳಿದಾಗ ಕಮಿಷನರ್ ದಯಾನಂದ್ ರವರು ಯಾವ ಆಮಿಷಕ್ಕೂ ಒತ್ತಡಕ್ಕೂ ಮಣಿಯದೆ ಕಾನೂನಿನ ನಿಯಮವನ್ನ ಪಾಲಿಸಲು ಹೇಳುತ್ತಾರೆ. ಅವರ ಒಪ್ಪಿಗೆ ಪಡೆದ ಡಿಸಿಪಿ ಗಿರೀಶ್, ಎಸಿಪಿ ಚಂದನ್ ಹಾಗೂ ಗಿರೀಶ್ ನಾಯಕ್ ತಂಡ ಮೈಸೂರು ಜಿಮ್ ಮುಗಿಸಿ ರೆಡಿಸನ್ ಬ್ಲೂ ಹೋಟೆಲ್ನಲ್ಲಿ ಇದ್ದ ದರ್ಶನ್ ಅನ್ನ ಬಂಧಿಸಿ ಬೆಂಗಳೂರಿಗೆ ಕರೆತಂದರು. ಬೆಂಗಳೂರಿನಲ್ಲಿ ಸಿಸಿಬಿಯಲ್ಲಿ ಕೆಲಸ ಹಾಗೂ ಬೆಂಗಳೂರಿನ ಹಲವು ಕಡೆ ಕೆಲಸ ಮಾಡಿ ಈಗ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಆಗಿ ಕೆಲಸ ನಿರ್ವಹಿಸುವಾಗ ದರ್ಶನ್ ಹೆಸರೇಳುತ್ತಿದ್ದಂತೆ ಎಚ್ಚೆತ್ತುಕೊಂಡ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ತಕ್ಷಣ ಎಸಿಪಿ ಚಂದನ್ ಹಾಗೂ ಡಿಸಿಪಿ ಗಿರೀಶ್ ರವರಿಗೆ ಮಾಹಿತಿಯನ್ನ ನೀಡಿದ್ರು. ಇದೇ ಮಾಹಿತಿಯನ್ನ ಕಮಿಷನರ್ಗೆ ತಿಳಿಸಿದಾಗ ಯಾರ ಒತ್ತಡಕ್ಕೂ ಮಣಿಯದೆ ಕಾನೂನಿನ ಪ್ರಕಾರವಾಗಿ ಕೆಲಸ ಮಾಡಿ ಎಂದ ಕೂಡಲೇ ಎಸಿಪಿ ಚಂದನ್ ತಂಡಕ್ಕೆ ಒಂದು ಹೊಸ ಹುರುಪು ಬಂದಂತಾಯಿತು.
ಎಸಿಪಿ ಚಂದನ್ ಟೀಮ್ ಜೊತೆ ಗಿರೀಶ್ ನಾಯಕ್ ಸ್ಯಾಂಡಲ್ವುಡ್ನ ಪ್ರಖ್ಯಾತ ಚಿತ್ರನಟ ದರ್ಶನ್ ಮೈಸೂರಿನ ಜಿಮ್ನಲ್ಲೇ ಇದ್ದಾಗ ಆರೋಪಿ ಎಂದು ಗುರುತಿಸಿ ಆತನನ್ನ ಅರೆಸ್ಟ್ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿ ಎಲ್ಲೆಡೆ ಉತ್ತಮ ಪೊಲೀಸ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ನಟಿ ಪವಿತ್ರ ಗೌಡಗೆ ಕಾಮೆಂಟ್ ಮಾಡಿದ್ದಾರೆಂಬ ಕೋಪಕ್ಕೆ ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ಜಿಮ್ ಮಾಡುತ್ತಿದ್ದ ನಟ ದರ್ಶನ್ನನ್ನ ಮುಲಾಜಿಲ್ಲದೆ ವಶಕ್ಕೆ ಪಡೆದು ಅರೆಸ್ಟ್ ಮಾಡಿದರು. ಜೊತೆಗೆ ಕೋರ್ಟಿನಿಂದ ಪೊಲೀಸ್ ಕಸ್ಟಡಿಗೆ ಪಡೆದು ಸ್ಥಳ ಮಹಜರ್ ಮಾಡಲಿಕ್ಕೂ ದರ್ಶನ್ ಹಾಗೂ ಅವರ ಗ್ಯಾಂಗ್ ಹದಿಮೂರು ಜನರನ್ನ ಕರೆದೊಯ್ಯಲಾಗಿತ್ತು. ಆದರೆ ಕಠಿಣವಾಗಿ ಕೊಲೆ ಕೇಸಿನ ತನಿಖೆ ನಡೆಸುತ್ತಿದ್ದ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಅವರನ್ನ ಸರ್ಕಾರದಿಂದ ಎತ್ತಂಗಡಿ ಮಾಡಲಾಯಿತು. ಕೊಲೆಯಾದ ಕೇವಲ ಒಂದೂವರೆ ದಿನದಲ್ಲಿಯೇ ಹದಿಮೂರು ಜನರನ್ನ ಎಡೆಮುರಿ ಕಟ್ಟಿದ್ದ ಗಿರೀಶ್ ದಿಢೀರನೆ ವರ್ಗಾವಣೆ ಮಾಡಲಾಗಿತ್ತು. ಈ ವಿಚಾರ ಎಲ್ಲೆಡೆ ಸುದ್ದಿಯಾಗಿ ಜನಾಕ್ರೋಶ ಕೂಡ ವ್ಯಕ್ತವಾಗಿತ್ತು. ಈ ಹಿನ್ನೆಲೆ ಮತ್ತೆ ಗಿರೀಶ್ ನಾಯಕ್ರನ್ನ ತನಿಖಾ ತಂಡಕ್ಕೆ ಸೇರ್ಪಡೆಗೊಳಿಸುವಂತೆ ಸರ್ಕಾರ ಆದೇಶ ನೀಡಿತ್ತು. ದರ್ಶನ್ ಹೆಸರು ಹೇಳುತ್ತಿದ್ದಂತೆ ಎಚ್ಚೆತ್ತುಕೊಂಡ ಕಾಮಾಕ್ಷಿಪಾಳ್ಯ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ರವರು ಹಿರಿಯ ಅಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆಗ ಗೃಹ ಸಚಿವರು ನಟ ದರ್ಶನ್ ಕೊಲೆ ಕೇಸಿನಲ್ಲಿ ಪಾಲ್ಗೊಂಡ ಬಗ್ಗೆ ಕೆಲವು ಸಾಕ್ಷಿಗಳನ್ನ ಸಂಗ್ರಹಿಸಿ ಸೀದಾ ಮೈಸೂರಿಗೆ ತೆರಳಿ ಬೆಂಗಳೂರಿಗೆ ಜಿಮ್ ಮಾಡುತ್ತಿದ್ದ ನಟ ದರ್ಶನ್ ರನ್ನ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರೆತಂದರು. ಅದಾದ ನಂತರ ಪೊಲೀಸರಿಗೆ ಸಿಕ್ಕ ಸಾಕ್ಷಿಗಳಲ್ಲಿ ರೇಣುಕಾ ಸ್ವಾಮಿಯ ಕೊಲೆಯಲ್ಲಿ ನಟ ದರ್ಶನ್ ಕೈವಾಡ ಇರುವುದಾಗಿ ತಿಳಿಯುತ್ತಿದ್ದಂತೆ ಅರೆಸ್ಟ್ ಮಾಡಿದರು. ನಂತರ ಕಾನೂನು ಪ್ರಕ್ರಿಯೆಯಂತೆ medical test, court produce, police ಕಸ್ಟಡಿಗೆ ಪಡೆಯುವುದು ಹಾಗೂ ಸ್ಥಳ ಮಹಜರ್ ಮಾಡುವುದು ಎಲ್ಲಾ ಕಾರ್ಯವನ್ನ ಎಸಿಪಿ ಚಂದನ್ ಹಾಗೂ ಗಿರೀಶ್ ನಾಯಕ್ ಟೀಮ್ ಮಾಡಿ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಜೈಲಿಗೆ ಕಳುಹಿಸುವಲ್ಲಿ ಯಶಸ್ವಿಯಾದರು.
ಕೂಲಿ ಮಾಡಿ ಕಷ್ಟಪಟ್ಟು ಓದಿದ ಆ ದಿನಗಳ ನೆನಪು, ಡೆವಿಲ್ಗೆ ಖೆಡ್ಡ ತೋಡಿದ ಡೇರ್ ಡೆವಿಲ್ಗಳು, ಕರ್ನಾಟಕ ಪೊಲೀಸ್ ಇಲಾಖೆಗೆ ದೇಶವೇ ಫಿದಾ. ಗಿರೀಶ್ ನಾಯಕ್ ಕಾರ್ಯದಕ್ಷತೆ, ಪ್ರಾಮಾಣಿಕ ಕೆಲಸ ನಿರ್ವಹಣೆಗೆ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದ್ದು, ಇಂತಹ ದಕ್ಷ ಅಧಿಕಾರಿಗಳ ಅವಶ್ಯಕತೆ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಾಗಬೇಕೆಂಬುದೇ ಜನಸಾಮಾನ್ಯರ ಆಶಯವಾಗಿದೆ. ಇದರ ಬಗ್ಗೆ ಗಿರೀಶ್ ನಾಯಕ್ ಅವರ ತಾಯಿ, ಆಪ್ತ ಬಳಗ, ಹುಟ್ಟೂರಿನ ಗ್ರಾಮಸ್ಥರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ನಿಮಗೆಲ್ಲ ಗೊತ್ತೇ ಇರ್ಬೋದು, ಈಗ ರಾಜ್ಯ ಅಷ್ಟೇ ಅಲ್ಲ ದೇಶವೇ ತಿರುಗಿ ನೋಡುವಂತಹ ಒಂದು ವಿಚಾರ ಆಗ್ತಾ ಇರುವಂತಹದ್ದು. ಏನಾಗಿದೆ ಅಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಎಲ್ರಿಗೂ ಕೂಡ ಗೊತ್ತು. ಈ ಪ್ರಕರಣ ಹೇಗಾಯ್ತು, ಇದರ ಆರೋಪಿ ಏನಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಈಗ ಜೈಲಲ್ಲಿದ್ದಾರೆ. ಅವ್ರ ಜೊತೆ ಪವಿತ್ರ ಗೌಡ ಜೊತೆಗೆ ಅವರ ಓವರ್ ಆಲ್ ಆಗಿ ಒಂದು ಟೀಮ್ ಕೂಡ ಈಗ ಜೈಲಿನಲ್ಲಿ ಇರುವಂತಹದ್ದು. ಅಷ್ಟಕ್ಕೂ ಈ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣವನ್ನ ಭೇದಿಸಿದ ನಮ್ಮ ದಕ್ಷ ಕರ್ನಾಟಕದ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲೆಡೆಯಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಪೊಲೀಸ್ ಮೇಲೆ ಮತ್ತೊಮ್ಮೆ ನಂಬಿಕೆ ಹುಟ್ಟೋ ಹಾಗಾಗಿದೆ. ಎಲ್ಲರೂ ಕೂಡ ಪೊಲೀಸರಿಗೆ ಒಂದು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜಕ್ಕೂ ಈ ಒಂದು ಕೇಸ್ನ ಭೇದಿಸಿದ್ರ, ಅದರಲ್ಲೂ ಇಷ್ಟು ಒಂದು ಇನ್ಫ್ಲೂಯೆನ್ಸ್ ಇರುವಂತಹ ಒಂದು ಪರ್ಸನ್ ಅನ್ನ ಅವರು ಅರೆಸ್ಟ್ ಮಾಡ್ಕೊಂಡು ಬಂದು ಅವ್ರ ಜೈಲ್ಗೂ ಕೂಡ ಹಾಕಿದ್ದಾರೆ ಅಂದ್ರೆ ಅದು ತುಂಬಾ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆದಿದೆ. ಆ ಒಂದು ಕಾರ್ಯಾಚರಣೆ ಯಾವ ಅಧಿಕಾರಿಗಳ ತಂಡದಲ್ಲಿ ನಡೀತು ಅಂದ್ರೆ ಎ ಸಿ ಪಿ ಚಂದನ್ ಹಾಗೂ ಆ ಒಂದು ತಂಡದಲ್ಲಿ ಇದ್ದಂತಹ ಗಿರೀಶ್ ನಾಯ್ಕ್, ಇವರೆಲ್ಲರ ಒಂದು ಟೀಮ್ ಈ ಒಂದು ಕಾರ್ಯಾಚರಣೆಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ. ಹೀಗಾಗಿ ಇವರಿಗೆ ಒಂದು ದೊಡ್ಡ ಹೆಮ್ಮೆ ಕೂಡ ವ್ಯಕ್ತವಾಗ್ತಿದೆ. ಜೊತೆಗೆ ಜನರು ಇವ್ರನ್ನ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ಮತ್ತೊಮ್ಮೆ ನಂಬ್ತಾ ಇದ್ದಾರೆ, ಇವ್ರು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂತಹ ಒಂದು ನಂಬಿಕೆ ಬರ್ತಾ ಇದೆ. ಅಷ್ಟಕ್ಕೂ ಈ Chandan, A C P Chandan ಅವ್ರ ಬಗ್ಗೆ ಈಗಾಗಲೇ ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಈ ಗಿರೀಶ್ ನಾಯ್ಕ್ ಏನಿದ್ದಾರೆ ಇವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಆದ್ರೆ ಇವರ ಬಗ್ಗೆ ಇವತ್ತು ನಾವು ತಿಳಿಸೋದಕ್ಕೆ ನಿಮ್ಗೆ ಬಂದಿರುವಂತಹದ್ದು, ಇವರ ಬಗ್ಗೆ ನಾವು ನಿಮಗೆ ತಿಳಿಸೋದಕ್ಕೆ ಇವತ್ತು ಅವರ ಸ್ವಗ್ರಾಮ ಸೋಮನಹಳ್ಳಿ ತಾಂಡಾಗೆ ಭೇಟಿ ನೀಡಿದ್ದೀವಿ. ಇಲ್ಲಿ ಅವರ ಮನೆ, ಅವರು ವಾಸಿಸ್ತಿದ್ದಂತಹ ಅವರು ಏನು ಅವರ ಒಂದು ಜನ, ಅವರ ಒಂದು ಫ್ರೆಂಡ್ಸ್, ಅವರ ಒಂದು ಕುಟುಂಬದವರ ಅವರು ಅವ್ರ ಬಗ್ಗೆ ಅವರು ಇವ್ರ ಬಗ್ಗೆ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಬಾಲ್ಯದಲ್ಲಿ ಇವ್ರು ಯಾವ ರೀತಿ ಜೀವನವನ್ನ ಸಾಗಿಸ್ಕೊಂಡು ಇಂತಹ ಒಂದು ಪುಟ್ಟ ಹಳ್ಳಿಯಿಂದ ಇಷ್ಟು ಒಂದು ಕುಗ್ರಾಮದಿಂದ ಅವರು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ದಕ್ಷ ಅಧಿಕಾರಿ ಅನಿಸ್ಕೊಂಡಿದ್ದಾರೆ. ಏನೆಲ್ಲ ಅವರು ಸಾಧನೆಗಳನ್ನ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ಅವ್ರದ್ದು ಜರ್ನಿ ಇತ್ತು ಅನ್ನೋದನ್ನ ಕಂಪ್ಲೀಟ್ ಆಗಿ ನಿಮಗೆ ತೋರಿಸೋದಕ್ಕೋಸ್ಕರ ನಾವಿವತ್ತು ಅವ್ರ ಗ್ರಾಮಕ್ಕೆ ಬಂದಿದ್ದೀವಿ. ಅವರ ಮನೆ ಯಾವ ರೀತಿ ಇತ್ತು, ಅವರ ಊರು ಹೇಗಿದೆ, ಅವರು ಓದಿರುವಂತಹ ಸ್ಕೂಲ್ ಹೇಗಿದೆ, ಎಲ್ಲವನ್ನು ಕೂಡ ನಾವು ಇವತ್ತು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತೀವಿ. ನಾಯಕ್ ಅವರ ತಾಯಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಗಿರೀಶ್ ನಾಯಕ್ ಅವರ ಬಗ್ಗೆ ಇನ್ನಷ್ಟು ಅವ್ರ ಹತ್ರ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಈಗ ಗಿರೀಶ್ ನಾಯಕ್ ಅವರು ಒಂದು ದಕ್ಷ ಅಧಿಕಾರಿ ಅಂತ ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತಿದೆ ಮೇಡಮ್?
ನನ್ನ ಮಗ ಒಳ್ಳೆ ಮಗ, ಯಾ ಎಲ್ಲರ ಹೊಟ್ಟೆಲೂ ಅಂಥ ಮಗ ಹುಟ್ಟಬೇಕು ಅಂತ ಬಯಸ್ತೀನಿ. ಕೂಲಿ ಮಾಡಿ ನನ್ನ ಮಗನಿಗೆ ಸಾಕಿದೆ, ನನ್ನ ಮಗನೂ ಕೂಲಿ ಮಾಡ್ದ. ನಾವು ತಾಯಿ ಮಗ ಇಬ್ಬರು ಕೂಲಿ ಮಾಡಿ ಅವನ ಕೆಲಸ ಕೊಡಿಸ್ದೆ.
ಹ್ಮ್ ಹ್ಮ್
ಭಾರಿ ಕಷ್ಟಪಟ್ಟಿದ್ದೀನಿ ಮೇಡಮ್. ಕಷ್ಟ ಅಂದರೆ ಆ ದೇವರೊಬ್ಬನೇ ನೋಡಿದ್ದಾನೆ ಇಳಿದು ನಾನು ಕಷ್ಟ ಮಾಡಿರೋದು.
ಹ್ಮ್ ಹ್ಮ್
ಭಾನು ಶನಿವಾರ ಭಾನುವಾರ ಕಾಲೇಜಿಗೆ ಹೋಗೋನು, ಶನಿವಾರ ಭಾನುವಾರ ನನ್ನ ಜೊತೇಲಿ ಕೂಲಿ ಮಾಡೋನು. ಅಷ್ಟು ಕಷ್ಟಪಟ್ಟಿದ್ವಿ ನಾವು.
ಅವರು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಯಾವ ರೀತಿ ಏನೇನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ದಾರೆ, ಒಂದು ಸವಾಲುಗಳನ್ನ ಎದುರಿಸಿದ್ದಾರೆ, ಇಲ್ಲ ಇಂಥ ಸಿಚುವೇಶನ್ ಇತ್ತು ಅವರಿಗೆ, ಈ ಇಂಥ ಒಂದು ಪರಿಸ್ಥಿತಿಲಿ ಅವ್ರು ಬೆಳೆಯೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ಏನಾದರೂ ಬಂದಿತ್ತು, ಅದನ್ನೆಲ್ಲ ಯಾವ ರೀತಿ ಎದುರಿಸಿದ್ರು ಅವರು?
ಹಾಂ ಅನ್ಬೋದು. ಅಯ್ಯೋ, ಅವ್ನು ನಾಲ್ಕನೇ ಕ್ಲಾಸಿಂದನೂ ಧೈರ್ಯ ಅವನಿಗೆ. ನಾವು ಕೂಲಿ ಮಾಡೋಕ್ಕಾಗಲಿಲ್ಲಮ್ಮ, ಸೊರ್ಬಕ್ಕೆ ಹೋಗಿದ್ದೀವಿ ನಾವಿಬ್ಬರು ತಾಯಿ ಮಗ ಕೂಲಿಗೆ. ಅಲ್ಲಿ ಎಲ್ಲರೂ ಸಾವಿರ ರೂಪಾಯಿ ಕೆಲಸ ಮಾಡಿದರೆ ಇವನು ನೀ ಹೆದರಬೇಡ ಅಮ್ಮ, ನಾಲ್ಕನೇ ಕ್ಲಾಸು, ಹೆದರಬೇಡ ಅಮ್ಮ, ನಾನಿದ್ದೀನಿ. ಅವ್ರು ಸಾವಿರ ರೂಪಾಯಿ ಮಾಡಿದರೆ ನಾನು ಐನೂರು ರೂಪಾಯಿ ಮಾಡ್ತೀನಿ. ನಾನು ನಾನು ಊಟ ತೊಗೊಂಡು ಹೋಗೋಷ್ಟರಲ್ಲಿ ಮೂವತ್ತು ಮೊಳ ಕಡ್ದು ಮಲ್ಕೊಂಡಿರೋನು ಮರದ ಮೇಲೇ.
ಹ್ಮ್ ಹ್ಮ್
ಬಾರಮ್ಮ ಊಟ ತೊಗೊಂಡು ನಾವು ಐನೂರು ರೂಪಾಯಿ ದುಡಿಯೋಣ, ಅವ್ರು ಸಾವಿರ ದುಡಿದ್ರೆ ನಾನು ಐನೂರು ದುಡಿದು ನಾಲ್ಕನೇ ಕ್ಲಾಸಮ್ಮ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ, ಭಾರಿ ಕಷ್ಟಪಟ್ಟಿದ್ದ ನನ್ನ ಮಗ.
ಅಂದ್ರೆ ಆವಾಗ ಅವರು ಆ ಕಷ್ಟ ಪಡ್ಬೇಕು ಅಥವಾ ನಾನು ಕೆಲಸ ಮಾಡ್ಬೇಕು ಅನ್ನೋ ಛಲ ಏನಕ್ಕೆ ಬಂತು ಅವ್ರಿಗೆ ಆ ಒಂದು ಪುಟ್ಟ ವಯಸ್ಸಲ್ಲಿ?
ನೋಡ್ದೆ. ಹ್ಞೂ, ನಾವು ದುಡಿಬೇಕು, ತಿನ್ನಬೇಕು, ನಮ್ಮ ತಾಯಿಗೆ ಸಾಕೋರು ಯಾರೂ ಇಲ್ವಲ್ಲ. ಮತ್ತು ಅಜ್ಜಿ ಅಜ್ಜ ನಮ್ಮ ಜೊತೇಲಿ, ಮಗಳು ದೊಡ್ಡವಳು ಮಗಳು, ಅಕ್ಕ ಇವನೇ ಚಿಕ್ಕವನು, ಅಕ್ಕನೇ ದೊಡ್ಡವಳು.
ಹ್ಮ್ ಹ್ಮ್
ಅವರಿಗೆಲ್ಲ ಸಾಕಬೇಕಲ್ಲಮ್ಮ ನಾವಿಬ್ಬರು ನಾವಿಬ್ಬರು ದುಡಿಬೇಕು, ಅವ್ರಿಗೆ ಸಾಕಬೇಕು, ನಾವು ದುಡಿಲೇಬೇಕು ಅಂತ ಛಲ.
ಹ್ಮ್
ಹ್ಞೂ, ಅವರೆಲ್ಲ ಅಂಗಡಿಗೆ ಹೋದರೆ ಇವನು ಅಮ್ಮ ಮೂರು ರೂಪಾಯಿ ಕೊಡಮ್ಮ ಅಂಗಡಿಗೆ ಹೋಗ್ತೀನಿ, ಒಂದು ಮೊಟ್ಟೆ ತೊಗೊಂಡು ಒಂದು ರೂಪಾಯಿ ಖಾರ ತೊಗೊಂಡು ಬಂದುಬಿಡ್ತೀನಿ ಅನ್ನೋನು, ಹೆಗಲ ಮೇಲೆ ಹಾಕ್ಕೊಂಡು ಬಂದುಬಿಡೋನು ನನ್ನ ಹತ್ರ.
ಹ್ಮ್
ಅಂಥ ಒಳ್ಳೆ ಮಗ ಅಮ್ಮ.
ಹ್ಮ್
ಎಲ್ಲರ ಹೊಟ್ಟೆಲಿ ಇಂಥ ಮಗ ಹುಟ್ಟಿದ್ರೆ ತುಂಬ ಬದುಕ್ಬೋದು, ಹ್ಞೂ, ಶಾಸನ ಮಾಡ್ಬೋದು.
ಯಾಕಂದ್ರೆ ಈ ಒಂದು ಕೇಸ್ ಏನಿದೆಯಲ್ಲ ದರ್ಶನ್ ಕೇಸು ತುಂಬಾ ದೊಡ್ಡ ಮಟ್ಟದಲ್ಲಿದೆ.
ಹಾಂ ಹಾಂ
ಆ ಒಂದ್ ರೀತಿ ಹೆಂಗೆ ಅಂತಂದ್ರೆ ಒಂದ್ ಒಂದ್ ಕ್ಷಣಕ್ಕಾದ್ರೂ ಭಯ ಆಗತ್ತೆ ಈ ತರ ಕೇಸಲ್ಲಿ ಇಷ್ಟು ದೊಡ್ಡವ್ರನ್ನ ಏನಾದ್ರೂ ಒಂದು ಬಂಧನ ಮಾಡ್ಬೇಕು ಅಂತಂದಾಗ.
ಹ್ಞೂ
ಆ ಸಂದರ್ಭದಲ್ಲಿ ಅವರು ಆ ಒಂದು ಧೈರ್ಯವನ್ನ ಪ್ರದರ್ಶನ ಮಾಡಿದಾರಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಅದು ಅವನು ಚಿಕ್ಕ ವಯಸ್ಸಿಂದಾನೇ ಧೈರ್ಯ ಬಂದಿತ್ತಮ್ಮ. ಚಿಕ್ಕ ವಯಸ್ಸಿಂದಾನೇ ಅವನಿಗೆ ಗುಂಡಿಗೆ ಜಾಸ್ತಿ, ನಾನು ದುಡಿಬೇಕು, ತಿನ್ನಬೇಕು, ಇನ್ನೊಬ್ಬರಿಗೆ ಹೆದರ್ಸ್ಬೇಕು. ಆದರೆ ಇವತ್ತುವರೆಗೂ ಇನ್ನೂರು ಮನೆ ಗ್ರಾಮ ಐತಮ್ಮ, ಇವತ್ತುವರೆಗೂ ಒಬ್ರಿಗೆ ಕೆಟ್ಟದ್ದು ಮಾತಾಡಿಲ್ಲ. ಊರಲ್ಲೇ ತಿರುಗಲ್ಲ, ಬಂದರು ಇವಾಗ ಬಂದ್ರು ಮನೆ ಆಯಿತು, ಅವನಾಯಿತು, ಅವನ ಹೊಲಕ್ಕೆ ಹೋಗ್ತಾನೆ ಬರ್ತಾನೆ, ಮನೆ ಯಾರಿಗೂ ಮಾತಾಡ್ಸಲ್ಲ, ಊರಲ್ಲಿ ಇರ್ತಾನೆ ಹೋಗ್ತಾನೆ ಅಷ್ಟೇ.
ಹ್ಮ್ ಇಲ್ಲಿಗೆ ಬಂದ್ರೆ ನಿಮ್ ಜೊತೆ ಯಾವ ತರ ಟೈಮ್ ಸ್ಪೆಂಡ್ ಮಾಡ್ತಾರ ಅವರು?
ಅಯ್ಯೋ, ಚೆನ್ನಾಗಿರ್ತಾನೆ ಅಂದರೆ. ಅದೇ ಯಾವಾಗಲೂ ತೊಡೆ ಮೇಲೆ ಮಲ್ಕೊಳ್ತಾನೆ, ಕಾಲು ಇಲ್ಲಿ ಕಾಲು ಹದ್ಮು, ಇಲ್ಲಿ ಕಾಲು ಹದ್ಮಮ್ಮ, ಇಲ್ಲಿ ಐತಮ್ಮ. ಬೆಂಗಳೂರಲ್ಲಿದ್ದರು ಅಷ್ಟೇ, ಒಂದು ಹತ್ತು ನಿಮಿಷ ಏನಾರ ತೊಡೆ ಮೇಲೆ ಮಲ್ಕೊಂಡು ಈ ಬೆಳ್ಳುಳ್ಳಿ ಈ ಬೆಳ್ಳುಳ್ಳಿ ಕಾಲು ಬದ್ಮು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಮೊಮ್ಮಗ ಹೊಟ್ಟೆ ಕಿಚ್ಚು ಮಾಡ್ತಾನೆ, ನನ್ನ ಕಾಲ ನಮ್ಮಮ್ಮ ನಿನ್ನಮ್ಮನ ಹತ್ರ ನೀನೇ ಅದುಮಿಸ್ಕೊಂತೀಯ ಅಂತ ಅವನು ಹೊಟ್ಟೆ ಕಿಚ್ಚು ಮಾಡ್ತಾನೆ.
ಹ್ಮ್ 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 ಅಂದ್ರೆ ನೀವು ಇಷ್ಟೊಂದು ಭಾವುಕ ಆಗ್ತಾ ಇದ್ದೀರಾ, ಕಣ್ಣಲ್ಲಿ ನೀರ್ ಬರ ಬರ್ತಾ ಇದೆ, ಅಂದ್ರೆ ಅಷ್ಟು ಖುಷಿ ನಿಮಗೆ ನಾ ನಿಮ್ಮ ಮಗ ಆ ರೀತಿ ಸಾಧನೆ ಮಾಡಿದ್ದಾರೆ ಅಂತ.
ಹ್ಞೂ, ಖುಷಿ ಹ್ಞೂ ಮಾಡಿದ್ದಾನೆ ಅಂತ.
ಅಂದ್ರೆ ನಿಮ್ಮ ಮಗ ಅಮ್ಮ ನಾನು ಪೊಲೀಸ್ ಆಗ್ಬೇಕು, ನಾನು ಈ ಫೀಲ್ಡ್ಗೆ ಹೋಗ್ಬೇಕು ಅಂತಂದಾಗ ನಿಮಗೆ ಒಂದು ಸಣ್ಣ ಭಯ ಆಗ್ಲಿಲ್ವಾ? ಯಾಕಂದ್ರೆ ಪೊಲೀಸ್ ಫೀಲ್ಡ್ ಅಂದ ತಕ್ಷಣ ನಮ್ಗೆ ಒಂದ್ ರೀತಿ ಅಲ್ಲಿ ಎಲ್ಲ ಒಂದು ಏನು ಆತಂಕಗಳಿರುತ್ತೆ ಅದನ್ನೆಲ್ಲ ಎದುರಿಸೋದಕ್ಕೆ ನಾವು ತಯಾರಿರ್ಬೇಕು.
ಹ್ಞೂ, ಭಯ ಆಗಲಿಲ್ಲ.
ಯಾಕಂದ್ರೆ ಎಷ್ಟೋ ಜನ ಮನೆಯವರು ವಿರೋಧ ಮಾಡ್ತಾರೆ, ಬೇಡ ನೀನ್ ಪೊಲೀಸ್ ಫೀಲ್ಡಿಗೆ ಹೋಗ್ಬೇಡ ಅಂತ.
ಹಾಂ
ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ರ?
ಹಾಂ ಸಪೋರ್ಟ್ ಮಾಡಿದೆ.
ಎನ್ ಸಿ ಸಿಗೆ ಸೇರಿಸ್ದೆ, ಸಪೋರ್ಟ್ ಮಾಡಿದೆ ಅಮ್ಮ. ಮಂಡ್ಯದಲ್ಲಿ ಕೂಲಿ ಮಾಡಿದೆ, ಅಲ್ಲೇ ಕಾಲೇಜಿಗೆ ಕಳಿಸ್ದೆ ಮೈಸೂರು, ಚಿಕ್ಕಮಗಳೂರು ಓದ್ದ, ಚಿಕ್ಕಮಗಳೂರಲ್ಲೇ ಕೂಲಿ ಮಾಡಿದೆ. ಅಷ್ಟು ಕಷ್ಟಪಟ್ಟೆ ನಾನು. ಅಲ್ಲಿ ಕಾಲೇಜಿಗೆ ನೋಡೋಕೆ ಹೋದರೆ, ಆಂಟಿ ನಿನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳೋಗ್ರಿ ಅಂತು. ನಾನು ಹೆದರ್ಬಿಟ್ಟೆ, ಏ ನನ್ನ ಮಗ ಏನಾರ ಕಳ್ತನ ಮಾಡಿದ್ನೇನಪ್ಪ?
ಹ್ಮ್
ಇಲ್ಲ ಆಂಟಿ, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾನೆ, ಸ್ವಲ್ಪ ಬುದ್ಧಿ ಹೇಳ್ರಿ, ಹುಷಾರು ತಪ್ತಾನೆ ಅಂತ ಹೇಳೋರು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಅಮ್ಮ ನಾನು ಹೇಳಿದೆ, ಅಪ್ಪ ಹುಷಾರು ತಪ್ತಿ ಅಂತ ಅವರೆಲ್ಲ ಹೇಳ್ತಾ ಇದ್ದಾರೆ ಅಂದರೆ ಏನು ಹೇಳೋಣ ಅವನು? ಅಮ್ಮ ಇವ್ರ ಕಷ್ಟ ನಿನ್ನ ಕಷ್ಟ ಇವ್ರಿಗೇನು ಗೊತ್ತು, ನೀನು ಕಷ್ಟಪಡ್ದಾರು ನನಗೆ ಒಬ್ಬನಿಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲಮ್ಮ, ಅದಕ್ಕೆ ಹೇಳ್ತಾರೆ ಹೋಗಮ್ಮ ನೀನು ಅಂತ ಹೇಳೋನು ಮಗ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಒಳ್ಳೆ ಮಗ ಅಮ್ಮ ನನ್ನ ಮಗ ಅಂದರೆ ಹೇಳಬಾರ್ದು. ಇವತ್ತವರೆಗೂ ನನ್ನ ಮುಂದೆ ನಿಂತು ಒಂದು ಕೆಟ್ಟ ಮಾತಾಡಿಲ್ಲ ನನ್ನ ಮಗ. ಊರೂರಿಗೂ ಒಂದು ಕೆಟ್ಟ ಮಾತು ಅನಿಸಿಲ್ಲ, ಊರೂರಿಗೆಲ್ಲರಿಗೂ ಒಂದು ಬೈದಿಲ್ಲ, ಒಂದು ಎದುರಿಸಿಲ್ಲ. ನನಗಂತೂ ಆ ದೇವರಿದ್ದಂಗೆ, ನನ್ನ ಆಶೀರ್ವಾದ ಯಾವಾಗೂ ಇರುತ್ತಪ್ಪ ಅಂತ ಬಯಸ್ತೀನಿ ನನ್ನ ಮಗನಿಗೆ.
ಹ್ಮ್
ಅಂತ ಒಳ್ಳೆ ಮಗ
ಅವರು ಓದ್ ಓದೋದ್ರಲ್ಲಿ ಯಾವ ಥರ ಇದ್ರು?
ಅಮ್ಮ. ಚೆನ್ನಾಗಿ ಓದಿದರು, ಓದೋರು ಚೆನ್ನಾಗಿ ಓದೋರು. ಮತ್ತು ನಾನು ಎಲ್ಲಿ ಕೂಲಿ ಮಾಡ್ತೇನೆ ಅಲ್ಲಿ ಭಾನುವಾರ ಶನಿವಾರ ಬಂದುಬಿಡೋನು, ಅವನೇ ನನ್ನ ಜೊತೇಲಿ ಕೂಲಿ ಮಾಡೋನು. ಬೇಡ ಕಣೋ, ಕಾಲೆಲ್ಲ ಮಣ್ಣಾಗತ್ತೆ, ಕಾಲೆಲ್ಲ ಕಪ್ಪಾಗ್ಬಿಡುತ್ತೆ ಅಂದರೆ, ಸುಮ್ಮನೆ ರಮ್ಮ ನಿನಗೇನು ಗೊತ್ತು ನಮ್ಮ ಕಷ್ಟ ಅಂತ ಹೇಳ್ದೆ.
ಹ್ಮ್ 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 ಅಂದ್ರೆ ಆ ಥರ ನಿಮಗೆ ಹೆಲ್ಪ್ ಮಾಡ್ತಾ ಇದ್ರು.
ಹಾಗೆ ಹೆಲ್ಪ್ ತುಂಬ ಹೆಲ್ಪ್ ಮಾಡ್ದ ಅಮ್ಮ. ಹ್ಞೂ, ಒಂದು ಮೂಟೆ ಮೇಲೆ ಹಾಕಿಬಿಟ್ರೆ ಮುನ್ನೂರು ಮೂಟೆ ಒಂದೇ ಹೆಗಲ ಮೇಲೆ ಹಾಕಿ ಲಾರಿಯಲ್ಲಿ ಬಿಸಾಕ್ಬಿಡೋನು.
ಹ್ಮ್ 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 ಹ್ಮ್
ಮುನ್ನೂರು ರೂಪಾಯಿ ತಂದುಬಿಡೋನು. ಅಮ್ಮ ಇನ್ನೂರು ರೂಪಾಯಿ ಇಟ್ಕೋ ಚೀಲದಲ್ಲಿ, ನೂರು ರೂಪಾಯಿ ಮಟನ್ ತೊಗೊಂಡು ಬಾಗುತ್ತೆ ನಾನು ಅನ್ನೋನು. ಅಷ್ಟು ಒಳ್ಳೆ ಮಗ ನನ್ನ ಮಗ.
ಹ್ಮ್ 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 ಹ್ಮ್
ಅದೇ ನನ್ನಿಂದ ಯಾವತ್ತೂ ಏನೋ ಮುಚ್ಚಿಟ್ಟಿಲ್ಲ ನನ್ನ ಮಗ.
ಹ್ಮ್
ನಾನು ಏನು ಹೇಳ್ತೀನೋ ಅದೇ, ಅಂಥದ್ದು ಬೇಕು ಅಂದರೆ ಅಂಥದ್ದು ಬೇಕು ಅಂತ ಒಳ್ಳೆ ಮಗ ನನ್ನ ಮಗ.
ಹ್ಮ್
ಹೇಳಬಾರ್ದಮ್ಮ ನನ್ನ ಮಗನಿಗೆ, ದೇವರು ಒಳ್ಳೇದು ಮಾಡಲಿ ಅಂತ ಇನ್ನು ಇಲ್ಲಿಂದಾನೇ ಆಶೀರ್ವಾದ ಮಾಡ್ತಾ ಇರ್ತೀನಿ ನನ್ನ ಮಗನ.
ಹ್ಮ್ ಅಂದ್ರೆ ಅವರು ತಂದೆ ಬಗ್ಗೆ ಹೇಳೋದಾದ್ರೆ ಮತ್ತೆ ಚಿಕ್ಕ ವಯಸ್ಸಿಂದ ಯಾವ ಥರ ಆ ಒಂದು ಕಷ್ಟಗಳನ್ನ ಹೆದರ್ಸ್ಕೊಂಡು ಬಂದು ಇವತ್ತು ಇಲ್ಲಿ ಈ ಸ್ಟೇಜಲ್ಲಿ ನಿಂತಿದ್ದೀರಾ, ಅವಾಗಿಂದ ನಿಮಗೆ ಜನರಾಗಲಿ ಅಥವಾ ಸಂಬಂಧಿಕರು ಅಂತ ಏನಿರ್ತಾರೆ ಅವ್ರೇನಾದ್ರು ನಿಮಗೆ ಸಪೋರ್ಟ್ ಮಾಡಿದ್ರ?
ಹಾಂ, ಹದಿನೈ ಹಾಂ ಯಾರೂ ಮಾಡಿಲ್ಲಮ್ಮ ನಮಗೆ ಸಪೋರ್ಟು, ಯಾರೂ ಸಪೋರ್ಟ್ ಮಾಡಿ ಒಂದು ಹತ್ತು ರೂಪಾಯಿ ಒಂದು ಪೆನ್ಸಿಲ್ ಕೊಡಿಸಿಲ್ಲ ನನ್ನ ಮಗನಿಗೆ. ಅಷ್ಟು ಕಷ್ಟಪಟ್ಟೆ. ಹದಿನೈದು ದಿವಸ ಮಗು ಇದ್ದಾಗಲೇ ನಮ್ಮ ಯಜಮಾನ್ ತೀರು ಹೋಗಿದ್ದು.
ಹ್ಮ್ ಹ್ಮ್
ಮಗಳು ಐದು ವರ್ಷದವಳು, ಮಗ ಹದಿನೈದು ದಿವಸದ್ದು.
ಅಂದ್ರೆ
ನಾನೇ ಕೂಲಿ ಮಾಡಿ ಅವನಿಗೆ ಓದ್ಸಕ್ಕೆ ಕಳಿಸಿ. ಒಂದು ಸಲ ಏನು ಮಾಡಿಬಿಟ್ಟ, ಈ ಸ್ಕೂಲಿಗೆ ಸರಿಯಾಗಿ ಹೋಗಲಿಲ್ಲ, ನಮ್ಮಮ್ಮ ಕೈಲು ದುಡಿಯೋ ದುಡ್ದು ಹಾಕೋಕ್ಕಾಗಲ್ಲ ಅಂತ. ಆಮೇಲೆ ಇದು ಹೆಡ್ ಮೇಸ್ಟ್ರ್ ಕಾಲಿಗೆ ಬೀಳಮ್ಮ, ನನಗೆ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ ಅಂದ. ಅಲ್ಲಿ ಹೋಗ್ತೇನೆ ಹೆಡ್ ಮೇಸ್ಟ್ರು, ಅಯ್ಯೋ ಬೇಡ ಕಣಮ್ಮ, ಒಳ್ಳೇದಾಗಲ್ಲ, ನನ್ನ ಕಾಲು ಮುಟ್ಬೇಡ, ಇದು ಇದೊಂದು ವರ್ಷ ಓದಲಿ, ನಾನು ಒಳ್ಳೇದು ಮಾಡಿ ಮಾಡಿಕೊಡ್ತೀನಿ ನಿನ್ನ ಮಗನಿಗೆ ಅಂತ ಅವ್ನ ಕಾಲಿಗೆ ಬೀಳಿಸ್ಕೊಳ್ಳಿಲ್ಲ ಹೆಡ್ ಮೇಸ್ಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಎಸ್ ಎಲ್ ಸಿಗೆ ಎರಡು ವರ್ಷ ಓದ್ದ, ಆಮೇಲೆ ಪಾಸಾದ.
ಹ್ಮ್ ಎಸ್ ಎಲ್ ಸಿ ಎರಡು ವರ್ಷ ಅಂದ್ರೆ ಒಂದ್ಸಲ ಫೇಲ್ ಆದ್ರ?
ಎರಡು ವರ್ಷ ಓದ, ಹಾಂ, ತೊಂಬತ್ತು ದಿವಸ ತಪ್ಸ್ಕೊಂಡಿರೋನು, ಕೊಳ್ಳಿಲ್ಲ, ಪರೀಕ್ಷೆ ಕೂರಿಸ್ಕೊಳ್ಳಿಲ್ಲ.
ಹಾಲ್ ಟಿಕೆಟ್ ಕೊಡದೆ ಓದಿಲ್ಲ, ಇನ್ನೊಂದ್ಸಲ ಅದಕ್ಕೆ ಓದ್ಸಿದ್ರು.
ಹಾಂ, ಅದಕ್ಕೆ ಅವ್ನು ನನ್ನ ಮಗ ಅಳ್ತಾ ಇದ್ದ, ಅಮ್ಮ ನೀನು ಹೋಗಿ, ನೀನು ಹೋದರೆ ಕೊಡ್ತಾರೆ ಹೋಗಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಹೆಡ್ ಮೇಸ್ಟ್ರು ಏನಂದ್ರು, ಬೇಡ ಕಣಮ್ಮ, ಇನ್ನೊಂದು ವರ್ಷ ಅದೇ ಓದಲಿ ನಿನ್ನ ಮಗ, ತೊಂಬತ್ತು ದಿವಸ ತಲ್ ತಪ್ಪಿಸ್ಕೊಂಡಿದ್ದಾನೆ, ಓದಲಿ ಅವನೇ ಅಂತ ಹೇಳ್ದ.
ಹ್ಮ್
ಆಮೇಲೆ ಬೇಡ ಕಣೋ, ಇದೊಂದು ವರ್ಷ ಓದು ಅಂತ ಕಣ್ಣೀರು ಹಾಕ್ಬಿಟ್ಟೆ ಅವನ ಮುಂದೆ. ಹೋಗಿ ರಂಗನಾಥ ಸ್ವಾಮಿ ಕೈ ಮುಗಿದ್ಬಿಟ್ಟೆ, ಅವನೇ ಹೋದ.
ಹ್ಮ್
ಆ ದೇವ್ರಿಗೆ ಕೈ ಮುಗಿದಿದ್ಕೊಳ್ಳೆ ಅವನೇ ಸ್ಕೂಲಿಗೆ ಹೋಗ್ತೀನಮ್ಮ, ಇನ್ನೊಂದು ವರ್ಷ ಅದೇ ಓದ್ತೀನಂದ.
ಹ್ಮ್ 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 ಹ್ಮ್
ಅದೇ ಓದಿ ಫಸ್ಟ್ ಕ್ಲಾಸಲ್ಲಿ ಪಾಸಾದ.
ಫುಲ್ ಖುಷಿ ಆಯ್ತಾ ನಿಮ್ಗೆ?
ಖುಷಿ ಆಯಿತು ಅವತ್ತು.
ಹ್ಮ್ ಹ್ಮ್
ಆಮೇಲೆ ಅಮ್ಮ ಇಲ್ಲಿ ಓದಲ್ಲ ನಾನು, ಚಿಕ್ಕಮಗಳೂರಲ್ಲಿ ಓದ್ತೀನಿ ಅಂದ. ಚಿಕ್ಕಮಗಳೂರಲ್ಲಿ first P second P U C first P U C ಮಾಡಿದೆ, ಅಲ್ಲೇ ಅವನ ಹತ್ರನೇ ಕೂಲಿ ಮಾಡಿದೆ.
ಹ್ಮ್
ಆಮೇಲೆ ಅಮ್ಮ ಈಗ ಇಲ್ಲಿ ಓದಲ್ಲ ನಾನು, ಮೈಸೂರಿಗೆ ಸೇರಿಸು ಅಂದ. ಮೈಸೂರಿಗೆ ಸೇರಿಸಿದೆ. ಮೈಸೂರಿಂದ ಹತ್ತು ರೂಪಾಯಿ ಚಾರ್ಜಲ್ಲಿ ಕೆಲಸ ಮಾಡಿದೆ ಅಲ್ಲಿ.
ಹ್ಮ್
ಆಮೇಲೆ ಶನಿವಾರ ಭಾನುವಾರ ಬಂದ್ಬಿಡೋನು.
ಅಂದ್ರೆ ಗೋಲ್ಡ್ ಮೆಡಲಿಸ್ಟ್ ನಿಮ್ಮ ಮಗ.
ಹಾಂ ಹಾಂ ಆಮೇಲೆ ಶನಿವಾರ ಭಾನುವಾರ ಬಂದ್ಬಿಡೋನು.
ಹ್ಮ್ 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 ಹ್ಮ್
ಆಮೇಲೆ ಓದ್ತಾ ಇದ್ದಂಗೆ ಅವನಿಗೆ ಇಂಟ್ರು ಬಂತು.
ಹ್ಮ್
ಅಮ್ಮ ಬೆಂಗಳೂರಲ್ಲಿ ಎರಡು ಸಾವಿರ ಕೊಡು, ಬೆಂಗಳೂರಲ್ಲಿ ಇಂಟ್ರ್ಯೂ ಮಾಡ್ಕೊಂಡು ಬಂದುಬಿಡ್ತೀನಿ ಅಂದ. ನಾನೇನು ಒಂದು ಲೆಕ್ಕ ಹಾಕಿದೆ, ನನ್ನ ಮಗ ಎಲ್ಲಾರ ಪಿಕ್ಚರಿಗೆ ಹೋಗ್ಬಿಡ್ತಾನೋ, ಎಲ್ಲಿ ಹುಡುಗರ ಜೊತೆಯಲ್ಲಿ ಪೋಲಿ ಆಗಿಬಿಡ್ತಾನೋ ಅಂತ. ನಾನೇನು ಮಾಡಿದೆ, ಏ ಬೇಡ ಕಣೋ, ನಾನು ನಿನ್ನ ಜೊತೇಲಿ ಬರ್ತೀನಿ, ನಡಿ ಹೋಗೋಣ, ಎರಡು ಸಾವಿರ ಕೊಡು ನಾನು ಮಾಡ್ಕೊಂಬರ್ತೀನಿ, ನೀನು ಯಾಕೆ ಓದಾಡ್ತೀಯ ಅಂದ. ಇಲ್ಲ ಕಣೋ ಹೋಗೋಣ ನಡಿ ಅಂದ. ನಾನೇನು ಮಾಡಿದೆ, ಇಪ್ಪತ್ತು ಸಾವಿರ ದುಡ್ಡು ತೊಗೊಂಡು ಹೋದೆ. ರೂಮ್ ಬಾಡಿಗೆ ಮಾಡ್ಕೊಂಡು ಇದ್ಬಿಟ್ವಿ ನಾಲ್ಕು ದಿವಸ.
ಹ್ಮ್
ನಾಲ್ಕು ದಿವಸಕ್ಕೆ ಇಂಟ್ರು. ಆಮೇಲೆ ಇಂಟ್ರು ಮಾಡ್ಕೊಂಡ್ಬಂದ್ವಿ. ಅಲ್ಲೇ ಅದರ ರೂಮಲ್ಲೇ ಹೋಟ್ಲು, ತಿಂಡಿ, ಕಲರ್ ಟಿ ವಿ, ಫೋನು ಎಲ್ಲ. ಆಮೇಲೆ ಆಯಿತು ಅಮ್ಮ ಇಂಟ್ರು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದವನು ಎರಡು ಗಂಟೆಗೆ ವಾಪಸ್ ಬಂದ. ಇಂಟ್ರು ಮಾಡಬೇಕಾದ್ರೆ ಎಷ್ಟು, ಎಂಟುನೂರು ನಲ್ವತ್ತು ಹುಡುಗರು.
ಹ್ಮ್
ಆಮೇಲೆ ಆಫೀಸ್ ಮುಂದೆ ನಾನು ಕುಂಡ್ರಿಸ್ಬಿಟ್ಟ ಹೋದ. ಒಂಬತ್ತು ಗಂಟೆಗೆ ಹೋದವನು ಎರಡು ಗಂಟೆ ಬರಲಿಲ್ಲ. ಇವತ್ತು ಊಟ ಮಾಡಬೇಡ ಅಮ್ಮ, ಇಬ್ಬರು ಉಪವಾಸ ಇರೋಣ ಅಂದ್ಬಿಟ್ಟ. ನನಗಂತೆಲ್ಲ ತಲೆ ಸುತ್ತ ಬಂದ್ಬಿಟ್ಟು ಆ ಬ್ರೇಂಚ್ ಮೇಲೆ ಮಲಗಿಬಿಟ್ಟೆ.
ಹ್ಮ್ ಹ್ಮ್
ಬಂದ, ಓ ಇವತ್ತು ದುಡ್ಡೆಲ್ಲ ಇಸ್ ತಗೊಂಡು ಹೋಗ್ಬಿಟ್ರು, ಈ ಬೆಂಗಳೂರು ಕಣಮ್ಮ, ದುಡ್ಡು ಹಾಕೊಂಡು ಹಿಂಗೆ ಮಲ್ಕೊಂಡಿದೆಯಲ್ಲ ಅಂತ ಬೈದು ಎದ್ದು ಹೋಗ್ಬಿಡ್ತಾ. ಇಲ್ಲ ಕಣೋ ನನ್ನ ತಲೆ ಸುತ್ತ ಬರ್ತೈತೆ ಅಂತ. ಆ ಆಫೀಸ್ ಮುಂದೆ ಒಬ್ಬ ದೋಸೆ ಮಾಡ್ತಾಯಿದ್ದ ಅಂತ ಕರ್ಕೊಂಡು ಹೋಗಿ ಎರಡು ಎರಡು ದೋಸೆ ತಿಂದು ಕಾಫಿ ಕುಡಿದ್ವಿ. ಆಮೇಲೆ ನಡಿಯಮ್ಮ ಹೋಗೋಣ ರೂಮಿಗೆ ಹೋಗಿ ಲಗೇಜ್ ತುಂಬಿಕೊಂಡು ಊರಿಗೆ ಹೋಗ್ಬಿಡೋಣ. ನಾನೇನಂದೆ, ಏ ಇವತ್ತು ಹೋಗೋದು ಬೇಡ ಕಣೋ, ನನಗೆ ಯಾಕೋ ಸುಸ್ತಾಗಿದೆ, ಇವತ್ತು ಮಿಲ್ಟ್ರಿ ಹೋಟೆಲ್ಲಿ ಮುದ್ದೆ ತಿನ್ನೋಣ ಕಣೋ ಅಂದೆ ಆಗಿನ ಕಾಲದಲ್ಲಿ.
ಹ್ಮ್
ಆಮೇಲೆ ಇಬ್ಬರು ಹೋಗಿ ಮುದ್ದೆ ತಿಂದ್ವಿ. ಮುದ್ದೆ ಮಟನ್ ಊಟ ತಿಂದ್ವಿ, ಮಲಗಿಬಿಟ್ವಿ. ಬೆಳಿಗ್ಗೆ ಲೆಕ್ಕ ಮಾಡಿಸ್ಕೊಂಬರಕ್ಕೆ ಹೋದ. ಅಮ್ಮ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಯ್ತಮ್ಮ ಅಂತ ತಲೆ ಮೇಲೆ ಹೊಡೆಯಕ್ಕೆ ಬಂದ. ಎರಡು ಸಾವಿರ ಕೊಟ್ಟಿದ್ರೆ ಉಳಿತಿರ್ಲಿಲ್ವ, ಸಾಲ ಮಾಡ್ಕೊಂಡೆ ಅಂದ. ಏ ಹೋಗೋ, ನಾವೇನು ಜೂಜಾಟ ಜೊತೆ ಆಡಿದ್ದೀವೇನೋ, ಇಲ್ಲ ಕಳೆದಿದ್ದೀವೇನೋ, ಇಬ್ಬರು ತಿಂದಿದ್ದೀವಿ, ರೂಮ್ ಮಾಡಿದ್ದೀವಿ ಅಂದೆ. ಸರಿ ಅಮ್ಮ ಆಯಿತು ಅಂದ. ಏನೋ ನಾನ್ನೂರು ರೂಪಾಯಿ ಉಳೀತು, ಚಾರ್ಜ್ ಮಾಡ್ಕೊಂಡು ಊರಿಗೆ ಬಂದ್ವಿ.
ಹ್ಮ್
ಊರಿಗೆ ಬಂದು ನನಗೆ ಬಿಟ್ಟು ಅಮ್ಮ ಈ ಮೈಸೂರಿಗೆ ಹೋಗ್ತೀನಿ ಅಂತ. ಹ್ಞೂ ಹೋಗಪ್ಪ ಮೈಸೂರಿಗೆ ಅಂತ ಕಳಿಸ್ದೆ. ಆಮೇಲೆ ಅಲ್ಲಿ ಹೋಗಿ ಮೂರು ತಿಂಗಳಿಗೆ ಡ್ಯೂಟಿ ರಿಪೋರ್ಟ್ ಬಂದುಬಿಡ್ತಮ್ಮ. ಮೂರು ತಿಂಗಳಿಗೆ ಅಮ್ಮ ಈಗ ಇಪ್ಪತ್ತು ಸಾವಿರ ಬೇಕು ನನಗೆ, ಎಲ್ಲಿ ಗುಲ್ಬರ್ಗ, ಒಂಬತ್ತು ತಿಂಗಳು ಟ್ರೈನಿಂಗು.
ಹ್ಮ್ ಹ್ಮ್
ಆಮೇಲೆ ಹ್ಞೂ ಆಯಿತು ಹೋಗಪ್ಪ ಕೊಟ್ಟು ಕಳಿಸ್ದೆ, ಗುಲ್ಬರ್ಗ ಕಳಿಸ್ದೆ ಅಮ್ಮ. ಆಮೇಲೆ ನನಗೆ ಕರ್ಕೊಂಡ್ಲಿಲ್ಲ ಅವಳು. ಮೂರು ತಿಂಗಳಿಗೆ ಅವನಿಗೆ ಹುಷಾರು ತಪ್ಪೋಯ್ತು ಅಲ್ಲಿ ಟ್ರೈನಿಂಗಲ್ಲಿ. ಆಮೇಲೆ ಗುಲ್ಬರ್ಗ ಹೋದೆ, ಅಲ್ಲಿ ಒಳಗಡೆ ನನಗೆ ಕರ್ಕೊಳಲ್ಲ.
ಹ್ಮ್
ಅಲ್ಲಿ ನಮ್ಮ ಅಣ್ಣನ ಮಗಳಿದ್ದು, ಅವ್ರ ಮನೇಲಿ ಇದ್ದು ಅಲ್ಲಿ ಕರ್ಸಿ ಕರ್ಸಿ ನೋಡಿಕೊಂಡು ಮುನ್ನೂರು ಮುನ್ನೂರು ರೂಪಾಯಿ ಎರಡು ಇಂಜೆಕ್ಷನ್ ಮಾಡಿಸ್ದೆ, ಗಾಯ ಆಗಿಬಿಟ್ಟಿತ್ತು, ಇದೆಲ್ಲ ಕೂರ ಎದ್ಬಿಟ್ಟಿತ್ತು, ಅವೆಲ್ಲ ಸರಿ ಆಯಿತು.
ಹೋಗ್ತೀನಿ ಕಣೋ ಅಂದೆ. ಹೋಗಮ್ಮ ಊರಿಗೆ ಅಂದ. ಆಮೇಲೆ ಟ್ರೈನಿಂಗ್ ಮುಗಿಸ್ಕೊಂಡೇ ಬಂದು.
ಹ್ಮ್ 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 ನಿಮ್ಮ ಮಗನ್ಗೆ ಫಸ್ಟು ಕೆಲಸ ಸಿಕ್ತು ಪೊಲೀಸಾಗಿ ಅಂತ ಹೇಳಿದ ತಕ್ಷಣ ನಿಮ್ಗೆ ಹೆಂಗೆ ಅನ್ನಿಸ್ತು?
ಅಯ್ಯೋ, ತುಂಬ ಖುಷಿ.
ಹ್ಮ್
ನಾನು ಫಸ್ಟ್ ಫೋನ್ ಮಾಡಿದ್ದೆ ನನಗೆ, ಅಮ್ಮ ನನಗೆ ಕೆಲಸ ಸಿಕ್ಬಿಡ್ತು, ಹೆದರಬೇಡ ಅಮ್ಮ ನೀನು, ಹೆದರ್ಬೇಡ.
ಹ್ಮ್ ಹ್ಮ್
ಆ ಟ್ರೈನಿಂಗಲ್ಲೇ ನನಗೆ ಕರ್ಕೊಂಡು ಹೋಗ್ಬಿಟ್ಟ. ನಮ್ಮಮ್ಮ ಕೂಲಿ ಮಾಡ್ತಾಳಂತ ಟ್ರೈನಿಂಗಲ್ಲೇ ಬರ ಮನೆ ಬೇರೆ ಮನೆ ಬಾಡಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ಬಿಟ್ಟ.
ಹ್ಮ್ ಹ್ಮ್
ಟ್ರೈನಿಂಗಲ್ಲೇ ಕರ್ಕೊಂಡು ಹೋಗ್ಬಿಟ್ಟ. ಅಷ್ಟು ಒಳ್ಳೆ ಮಗ ಅಮ್ಮ ನಮ್ಮ ಮಗ.
ಹ್ಮ್ ಟ್ರೈನಿಂಗ್ ಎಲ್ಲ ಕರ್ಕೊಂಡು ಹೋದ್ರು. ಆಮೇಲೆ ಫಸ್ಟು ಅವ್ರಿಗೆ ಆ ಕೆಲ್ಸಕ್ಕೆ ಸೇರಿದ ತಕ್ಷಣ ಬಂತಲ್ಲ ಸ್ಯಾಲ್ರಿ, ಅದು ನಿಮ್ಗೆ ಕೊಟ್ರಲ್ಲ, ಅವಾಗ ಹೆಂಗಿತ್ತು ಫೀಲಿಂಗ್? ಫಸ್ಟು ಸಂಬಳ ಬರುತ್ತಲ್ಲ, ಆ ಸಂಬಳದ ಕೊಟ್ಟಿದ ತಕ್ಷಣ ಯಾವ ಥರ ಅನ್ನಿಸ್ತು ನಿಮ್ಗೆ?
ಹ್ಞೂ ಹ್ಞೂ
ಮುಂದೆ ನನ್ನ ಕಷ್ಟ ಎಲ್ಲ ತೀರ್ತು.
ಐದು ದೇವರಿಗೆಲ್ಲ ಕೈ ಮುಕ್ಕೊಂಡಿದ್ದೆ, ನಾನು ಫಸ್ಟ್ ಸಂಬಳದಲ್ಲಿ ದುಡ್ಡು ಹಾಕ್ತೀನಂತ.
ಹ್ಮ್
ಫಸ್ಟ್ ಸಂಬಳ ಕಳ್ಸಿದ ಕೂಡಲೇ ದೇವ್ರಿಗೆ ಹಾಕಿ ಬಂದೆ.
ಆಮೇಲೆ ಊರಿನ ಜನ ಎಲ್ಲ ನಿಮ್ಮ ಮಗಂಗೆ ಪೊಲೀಸ್ ಕೆಲಸ ಸಿಕ್ತು ಅಂದ ತಕ್ಷಣ, ಯಾಕಂದ್ರೆ ಪೊಲೀಸ್ ಕೆಲಸ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಡುತ್ತೆ, ಅಂದ್ರೆ ಜನಕ್ಕೊಂಥರ ಹೆಮ್ಮೆ ಭಾವನೆ. ನಿಮಗೆ ಬಂದ್ಬಿಟ್ಟು ಯಾವ ಥರ ಅನಿಸ್ತು, ಯಾವ ಥರ ಹೇಳಿದ್ರು ಜನ?
ಅಯ್ಯೋ, ಊ ನಮ್ಮ ಊರಿಗೆ ಒಂದು ಮಗ ಇಂಥ ಅಧಿಕಾರಿ ಅಂದರೆ ಖುಷಿ ಅಂತ ಹೇಳೋರು ಎಲ್ಲರೂ ಬಂದು ಬಂದು.
ಹ್ಮ್
ಒಬ್ಬ ನಮ್ಮ ಊರಿಗೆ ಅವನು ಒಬ್ಬೇ ಒಬ್ಬನ ಇದು ಅಧಿಕಾರಿ ಆಗಿರೋದು.
ಹ್ಮ್ ಸೊ ಆಗ ಯಾವ ಥರ ಅನ್ಸುತ್ತೆ ನಿಮ್ಗೆ, ಇಷ್ಟೆಲ್ಲ ಕಷ್ಟ ಪಟ್ಕೊಂಡು ಬಂದ್ವಿ ನಾವು, ಇವಾಗ ಎಲ್ಲರೂ ಬಂದು ಈ ಥರ ಹೇಳ್ತಾ ಇದ್ದಾರೆ ಅಂತಂದ್ರೆ, ಯಾಕಂದ್ರೆ ಒಬ್ಬ ನಮ್ಮ ಮಗ ಈ ರೀತಿಯಾಗಿ ಒಂದು ಸಾಧನೆ ಮಾಡಿದ್ದಾನೆ ಅಂದ್ರೆ ಅದು ಎಲ್ರಿಗೂ ಆ ಒಂದು ಅದೃಷ್ಟ ಇರೋದಿಲ್ಲ.
ಎಲ್ಲ ಸಣ್ಣ ಪುಟ್ಟ ಕೆಲಸ. ತುಂಬ ಖುಷಿ. ಹ್ಞೂ ಹ್ಞೂ ತುಂಬ ಖುಷಿ ಆಯ್ತಮ್ಮ.
ಅದಕ್ಕೆ ಸದೇ ನಿಮಗೆ ಮಗನಿಗೆ ಕೆಲಸ ಸಿಕ್ಕಿದ ತಕ್ಷಣ ನಿಮ್ಗೆ ಯಾವ ಥರ ಫೀಲಿಂಗ್ ಇತ್ತು? ಅಂದ್ರೆ ಕೆಲಸ ಸಿಕ್ತು ಪೊಲೀಸ್ ಆದ್ರು ಅಂದ ತಕ್ಷಣ ಊರವ್ರ ಜನ ಎಲ್ಲ ಬಂದು ನಿಮ್ಗೆ ಹೇಳ್ದಾಗ ಹೆಂಗ ಅನಿಸ್ತು ನಿಮ್ಗೆ?
ಹ್ಞೂ ತುಂಬ ಖುಷಿ ಆಯಿತು. ಅವ್ರು ಬಂದು ಬಂದು ಹೇಳೋರು, ನಾನು ಖುಷಿ ಆಯಿತು. ತಂಗಿಗೆ ಹೇಳಿದೆ, ಇಬ್ಬರು ತಂಗಿದ್ದಿರು, ಅಣ್ಣದಿರು, ತಮ್ಮದಿರು ಎಲ್ಲರಿಗೂ ಹೇಳಿದೆ.
ಹ್ಮ್
ತುಂಬ ಖುಷಿ ಆಯಿತು. ಅವರು ತುಂಬ ಖುಷಿ ಮಾಡಿದರು ಊರಿನವರೆಲ್ಲ, ಹಳೆ ಮೈಯ ಮಗಳು ಎಲ್ಲ ಖುಷಿ.
ಹ್ಮ್ ಮತ್ತೆ ಈಗ ಈಗ ದರ್ಶನ್ ಪ್ರಕರಣ ಅಂತ ಬಂದಾಗ ಅವರು ಇದರೊಳಗಡೆ ಅವರು ಕೂಡ ಒಬ್ರು ಸದಸ್ಯರು, ಅವರು ಅವರ ನೇತೃತ್ವದಲ್ಲೂ ಕೂಡ ಕಾರ್ಯಾಚರಣೆ ನಡೆದಿದೆ.
ಹಾಂ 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 ಹ್ಞೂ
ಇದು ಊರಿನ ಜನರಿಗೆಲ್ಲ ಗೊತ್ತಾದಾಗ ಅವ್ರು ಏನು ಬಂದು ಹೇಳಿದ್ರು?
ಎಲ್ಲ ಬಂದು ಬಂದು ಹೇಳೋರು, ಗಿರಿಗೆ ನೋಡಿದ್ವಿ ನಾವು ಟಿ ವಿಯಲ್ಲಿ, ಗಿರೀಶ ಒಳ್ಳೇನೋ, ಗಿರಿ ಹಿಡ್ದಿದ್ದಾನೆ ನೋಡು ಅಂತ ಎಲ್ಲ ಗಿರಿಗೆ ನಾವು ನೋಡಿದ್ವಿ ನಾವು ನೋಡಿದ್ವಿ ಅಂತ ಊರವ್ರು ಬಂದು ಎಲ್ಲ ಹೇಳೋರು.
ಹ್ಮ್ ಹ್ಮ್
ಇಲ್ಲಿ ಮನೆ ಹತ್ರ ಬಂದು ಬಂದು ಹೇಳೋರು. ನಾನು ನೋಡಿದೆ ಒಂದು ದಿವಸ, ಈ ಕಡೆ ಮಕ ಮಾಡೋ ನೋಡಿಲ್ಲ ಸರಿಯಾಗಿ ಅಂದೆ.
ಹ್ಮ್
ಆಮೇಲೆ ಊಟಕ್ಕೆ ಹೋಗ್ತಾ ಇದೀವಮ್ಮ ಅಂದ.
ಹ್ಮ್ ಟಿವಿಲಿ ನೋಡಿದ ತಕ್ಷಣ ಹೆಂಗ ಅನಿಸ್ತು ನಿಮ್ಮ ಮಗನ?
ಆಮೇಲೆ ಇದು ಸರಿಯಾಗಿ ತೋರಿಸ್ದೆ. ತುಂಬ ಖುಷಿ ಆಯಿತು. ಹ್ಞೂ ತುಂಬ ಖುಷಿ ಆಯಿತು.
ಹ್ಮ್ ಅಂದ್ರೆ ಆವಾಗ ನಿಮ್ಗೆ ನೀವು ಪಟ್ಟಿರೋ ಕಷ್ಟ ಎಲ್ಲ ನೆನಪಾಯ್ತಾ ತುಂಬಾ ಚಿಕ್ಕ ವಯಸ್ಸಿಂದ?
ಹ್ಞೂ ಅಯ್ಯೋ, ಯಾವಾಗಿಂದ ಕಷ್ಟಪಟ್ಟಿದ್ದೆಲ್ಲ ನೆನಪಾಯಿತು.
ಹ್ಮ್ ಹ್ಮ್
ಆವಾಗ ಫೋನ್ ಮಾಡಿದೆ, ಹುಷಾರು ಕಣೋ ಅಂದೆ. ಅಮ್ಮ ನನಗೇನು ಮಾಡಲ್ಲ, ಹೆದರಬೇಡ ಅಮ್ಮ ಅಂದು. ಫೋನ್ ಮಾಡಿ ಕೇಳಿದೆ, ಹುಷಾರು ಕಣೋ ನೀನು ಅಂದೆ. ಏನು ನನಗೆ ಹ್ಞೂ ಭಯ ಆಯಿತು ನನಗೆ.
ಹ್ಮ್ ಅದೇ ಭಯ ಆಯ್ತಾ ನಿಮಗೆ, ಓ ಎಲ್ಲಿ ಇಷ್ಟು ದೊಡ್ಡ ಕೇಸಲ್ಲಿ ಇದಾರಲ್ಲ ಅಂತ?
ಹಾಂ, ಇದಾದ ಅಂತ ಭಯ ಆಯಿತು. ಫೋನ್ ಮಾಡಿದೆ, ಹುಷಾರು ಕಣೋ ಮಗನೇ ಅಂದೆ.
ಹ್ಮ್ ಹ್ಮ್
ಹೆದರಬೇಡ ಅಮ್ಮ ನೀನು, ನನಗೇನು ಆಗಲ್ಲ, ನೀನು ಹುಷಾರಾಗಿರು ಅಂತ ಹೇಳ್ದ ಮಗ.
ಹ್ಮ್ ಹ್ಮ್ ಹ್ಮ್
ಟೆನ್ಷನ್ ಮಾಡ್ಕೋಬೇಡ ಅಮ್ಮ ನೀನು ಅಂತ ಹೇಳ್ದ. ಆಯ್ತಪ್ಪ ಅಂದೆ.
ಟೆನ್ಷನ್.
ಅವ್ರನ್ನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಅವರು ಅವಾಗ ತಾನೇ ಚುನಾವಣೆ ನಿಮಿತ್ತವಾಗಿ ಅವರು ಆಯ್ಕೆ ಆಗಿದ್ರು, ಅಲ್ಲಿ ಕೆಲಸಕ್ಕೆ ವರ್ಗಾವಣೆ ಆಗಿದ್ರು.
ಹಾಂ ಹಾಂ
ತಿರ್ಗಾ ಅವ್ರನ್ನ ತಕ್ಷಣಕ್ಕೆ ವರ್ಗಾವಣೆ ಮಾಡಿಬಿಟ್ರು.
ಹ್ಞೂ
ಅವಾಗೊಂದಷ್ಟು ರಾಜ್ಯದಲ್ಲಿ ವಿಚಾರಗಳು ಆಯ್ತು, ಹರಿದಾಡ್ತು. ಆಗ ನಿಮ್ಗೆ ಏನು ಅನ್ನಿಸ್ತು ಆ ಒಂದು ಸಮಯದಲ್ಲಿ?
ಅವಾಗಲೇ ಇನ್ನೂ ಫೋನ್ ಮಾಡಿ ಕೇಳಿದೆ, ಅವರು ನನಗೆ ಕಳಿಸಿದಾರಮ್ಮ, ಆಯಿತು ಬಿಡು, ನೀನೇನು ಚಿಂತೆ ಮಾಡಬೇಡ ಅಂದರು.
ಹ್ಮ್ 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 ಹೌದು.
ಮತ್ತಿನ್ನು ಪುನಃ ಕರ್ಕೊಂಡ್ರಂತೆ, ಮತ್ತಿನ್ನೂ ಫೋನ್ ಮಾಡಿ ಹೇಳ್ದ, ಹೆದರಬೇಡ ಅಮ್ಮ ನೀನು, ನೀನು ಟೆನ್ಷನ್ ಮಾಡ್ಕೋಬೇಡ, ಬಿ ಪಿ ಆಯ್ತಲ್ಲ ನಿನಗೆ, ಟೆನ್ಷನ್ ಮಾಡ್ಕೋಬೇಡ, ನಾನು ಚೆನ್ನಾಗೇ ಇರ್ತೀನಿ, ಹುಷಾರು ಕಣೋ ಅಂದೆ.
ಹ್ಮ್ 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 ಹ್ಮ್
ಹ್ಞೂ ಆಯ್ತಮ್ಮ ಅಂದ.
ಹ್ಮ್ ಆಮೇಲೆ ಎಷ್ಟೋ ಜನ ಮಕ್ಕಳು ಒಂದು ದೊಡ್ಡ ಪೊಸಿಷನ್ಗೆ ಹೋಗಿದ ತಕ್ಷಣ ಅಪ್ಪ ಅಮ್ಮನ ಮರ್ತ್ಬಿಡ್ತಾರೋ ಅಥವಾ ಊರಿಗೆ ಬರೋದು ಬಿಟ್ಬಿಡ್ತಾರೋ, ಹಂಗೆಲ್ಲ ಮಾಡ್ತಾರೆ.
ಹ್ಞೂ
ಇವ್ರ ಬಗ್ಗೆ ಹೇಳೋದಾದ್ರೆ ನೀವು?
ಅದೇ ಎಲ್ಲರ ಮಕ್ಕಳು ಕೆಟ್ಟ ಕೆಟ್ಟ ಮಾತು ಬೈತಾರೆ, ತಾಯ್ದಿರಿಗೆ ಬೈತಾರೆ. ಇವತ್ತು ನನ್ನ ಮಗ ನನಗೆ ಒಂದು ಮಾತು ಹೇಳಿಲ್ಲ.
ಹ್ಮ್
ಹಾಂ, ನಾನೇ ಒಂದು ಸಲ ಸಿಟ್ಟು ಮಾಡ್ತೀನಿ ಅವನ ಮೇಲೆ.
ಹ್ಮ್
ನಾನು ಸಿಟ್ಟು ಮಾಡಿದ್ರು ಒಳಗಡೆ ಹೋಗ್ಬಿಡ್ತಾನೆ.
ಹ್ಮ್
ಹಂಗಣೋ ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ನಾನೇ ಹೇಳ್ತೀನಿ. ಅವಾಗ ಏನು ತಿರ್ಗಾ ತಿರುಗಿ ನನ್ನ ಮಾತು ಮಗ ಮಾತಾಡಲ್ಲ.
ಹ್ಮ್ ಹ್ಮ್
ಅವಾಗ ನನಗೆ ತುಂಬ ಖುಷಿ, ಇಂಥ ಮಗ ನನ್ನ ಹೊಟ್ಟೆಲಿ ಹುಟ್ಟಿದಾನಲ್ಲ, ರಾಮ ಅಲ್ವಾ ಏನು ಅಂತ ಖುಷಿ ಪಡ್ತೀನಿ ನಾನು.
ಹ್ಮ್
ನಾನೇನು ಸಿಟ್ಟು ಮಾಡಿದ್ರು ನನ್ನ ಮೇಲೆ ಅವನು ಸಿಟ್ಟು ಮಾಡಲ್ಲ. ನನ್ನ ತಾಯಿ ತಾನೆ ಬಿಡು, ಏನು ಬೇಕಮ್ಮ ನಿನಗೆ, ನೀನು ನನಗೆ ಏನೂ ಬೇಡ ಕಣೋ, ನೀನು ಚೆನ್ನಾಗಿದ್ದರೆ ಅಷ್ಟೇ ಸಾಕು, ನನ್ನ ಆಶೀರ್ವಾದ ಯಾವಾಗಲೂ ನಿನ್ನ ಮೇಲೆ ಇರುತ್ತೆ ಅಂತ ಹೇಳ್ತೀನಿ. ಆಯಿತು, ಬಂದರು ನನಗೆ ಕಾಲಿಗೆ ಬಿದ್ದು, ಅವನ ಮೊಮ್ಮಗನೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೋಗ್ತಾರೆ ಹೋಗ್ಬೇಕಾದ್ರೆ.
ಹ್ಮ್
ಎಂಥ ಒಳ್ಳೆ ಮಗ ಅಮ್ಮ ನಂದು.
ಎಸ್, ಇದಿಷ್ಟು ಇವರ ತಾಯಿ ಮಾತು. ನಿಜವಾಗ್ಲೂ ನೋಡಿದ್ರಲ್ಲ ಎಷ್ಟು ಭಾವುಕವಾಗಿ ಮಾತಾಡಿದ್ರು ಅಂತ. ತಮ್ಮ ಮಗನ ಬಗ್ಗೆ ಅವ್ರಿಗೆ ಯಾವ ರೀತಿ ಹೆಮ್ಮೆ ಇದೆ, ಅವ್ರಿಗೆ ಎಷ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ, ಇದನ್ನ ನೆನಪಿಸ್ಕೊಂಡಾಗ ಅವ್ರ ಕಣ್ಣಲ್ಲಿನ ನೀರೇ ಹೇಳುತ್ತೆ ಯಾವ ರೀತಿ ಅವರು ಚಿಕ್ಕ ವಯಸ್ಸಿಂದ ಎಷ್ಟು ಒಂದು ಕಠಿಣವಾದಂತಹ ಪ್ರಯಾಣವನ್ನ ಅವ್ರು ಬೆಳೆಸಿದ್ದಾರೆ ಅನ್ನೋದನ್ನ. ಸೊ ಅದಕ್ಕೆ ಈಗ ಇನ್ನೊಂದಷ್ಟು ಜನನ ಮಾತಾಡ್ಸೋಣ ಬನ್ನಿ. ಎಸ್, ಇವಾಗ ಗಿರೀಶ್ ನಾಯ್ಕ್ ಅವರ ಭಾವ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿರೋರು, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದವ್ರನ್ನ ಕೂಡ ಮಾತಾಡಿಸ್ತೀನಿ ಇವತ್ತು. ಸರ್ ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸೊ ಈಗ ನೀವು ಚಿಕ್ಕ ವಯಸ್ಸಿಂದನೂ ಕೂಡ ಅವ್ರ ಜೊತೆಲಿ ಬೆಳೆದಿದ್ದೀರಾ, ಅವ್ರನ್ನ ನೋಡಿದ್ದೀರಾ, ಅವ್ರು ಯಾವ ಥರ ಅನ್ನೋದನ್ನ ವಿವರಿಸೋದಾದ್ರೆ ಸರ್,
ಹೌದು, ನಮ್ಮ ಬಾಮೈದ ಗಿರೀಶ್ ನಾಯಕನವರು ಅಂಥ ಬಾಮೈದನ ಪಡೆಯೋಕ್ಕೆ ನಾನು ಏಳೇಳು ಜನ್ಮಕ್ಕೆ ಪುಣ್ಯ ಮಾಡಿದ್ದೆ. ಚಿನ್ನದಂಥ ಹುಡುಗ, ಯಾವುದೇ ಬೇರೆ ದುರುದ್ದೇಶ ಇಲ್ಲ ಅವನ ಹತ್ರ. ಕಾನೂನುಬದ್ಧವಾಗಿ ಕೆಲಸ ಮಾಡ್ತಾನೆ. ಅವನು ಕಾನೂನಲ್ಲಿ ಇದ್ದಾನೆ ಅನ್ನೋದಕ್ಕೆ ನಮ್ಮೂರಲ್ಲಿ ಏಳು ಹಳ್ಳಿಯವರು ಒಂಥರ ಖುಷಿ ಪಡ್ತಾರೆ. ಅವನು ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬೆಳೆದು ಬಡತನ ಅವನು ಉಸ್ತುವಾರಿ ಮಾಡ್ಕೊಂಡಿದ್ದ, ಅದನ್ನೇ ಅದರಲ್ಲೇ ಅವನು ಬೆಳೆದು ಈ ಮಟ್ಟಕ್ಕೆ ಬಂದಾನೆ.
ಈಗ ನೀವು ಅವ್ರಿಗೇನಾಗಬೇಕು?
ನಾನು ಅವರ ಅಕ್ಕನ ಗಂಡ ಭಾವ, ಇದೇ ಊರು ಪಕ್ಕದ ಮನೆ ನಮ್ಮದು.
ಹ್ಮ್ ಹ್ಮ್ ಅಂದ್ರೆ ತುಂಬಾ ಕ್ಲೋಸ್ ಆಗಿ ಅವ್ರನ್ನ ನೋಡಿರ್ತೀರ, ಅವ್ರು ಏನೇನು ಕಷ್ಟಪಟ್ಟು.
ಹುಟ್ಟು ಹುಟ್ಟಿದಾಗ್ಲಿಂದನೂ ನೋಡಿದೆ ಮೇಡಮ್. ನಾನು ಗಿರಿ ಜೊತೆಲೇ ಬೆಳೆದವರು, ಜೊತೆಲೇ ಬೆಳೆದು ಜೊತೆಲೇ ಇದ್ವಿ, ಜೊತೆಲೇ ಬೆಳೆದು ಪ್ರ ಚಿಕ್ಕ ಹುಡುಗನಿಂದನೂ ಒಡನಾಟ, ಪ್ರತಿಯೊಂದು ಅವ್ರ ಕಷ್ಟ ಸುಖದಲ್ಲೆಲ್ಲ ಭಾಗಿಯಾಗಿ ಅವ್ರ ಅಕ್ಕಂಗೆ ನಾನು ಮದುವೆ ಆಗಿ ಒಂದೇ ತಾಯಿ ಮಕ್ಕಳಾಗಿ ನನಗೆ ತಮ್ಮನ ಥರ ನೋಡ್ಕೊತಾ ಇದ್ದೀನಿ ಈಗ.
ಹ್ಮ್ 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 ನೋಡಿದ್ರಲ್ಲ ಗಿರೀಶ್ ನಾಯ್ಕ್ ಅವರ ಭಾವ ಕೂಡ ಎಷ್ಟು ಅವ್ರ ಬಗ್ಗೆ ಒಂದು ಆತ್ಮೀಯವಾಗಿ ಅವ್ರು ಯಾವ ರೀತಿ ಅವರ ನಿಜವಾದ ಪರ್ಸನಾಲಿಟಿ ಹೇಗಿದೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ವಿವರಿಸಿದ್ರು. ಇನ್ನೊಂದಷ್ಟು ಜನನ ಮಾತಾಡ್ಸೋಣ ಕೂಡ ಇದ್ರ ಬಗ್ಗೆ. ಎಸ್, ಇಡೀ ಊರವ್ರನ್ನ ಯಾವ ರೀತಿ ಅವರು ಗಿರೀಶ್ ನಾಯ್ಕ್ ವ್ಯಕ್ತಿತ್ವ ಯಾವ ರೀತಿ ಅನ್ನೋದನ್ನ ಕೂಡ ಕೇಳ್ಕೊಂಡು ಹೋಗೋಣ ಬನ್ನಿ ಎಲ್ಲರನ್ನ ಕೂಡ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ಈಗ ನೀವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿರ್ತೀರಾ ಗಿರೀಶ್ ನಾಯ್ಕ್ ಅವ್ರನ್ನ, ಯಾವ ರೀತಿ ಅನ್ಸುತ್ತೆ ಸರ್ ನಿಮ್ಗೆ ಆ ವ್ಯಕ್ತಿ?
ಹೌದು, ಅವರು ತುಂಬ ಸರಳ ಜೀವಿ. ಒಂದು ಮಾತನಾಡಬೇಕಾದ್ರೂ ಸಹ ತಪ್ಪು ತೊದಲು ನುಡಿ ನುಡಿದಂಗೆ ಸರಳವಾಗಿ, ಸತ್ಯಾಂಶವಾಗಿ, ಧೈರ್ಯವಾಗಿ, ಕುಲಂಕುಷವಾಗಿ ಯಾವುದೇ ಥರದ ಅಂಕುಲಗಳಿಲ್ಲದೆ ಅದು ಬೆಳೆದಂಥ ಜೀವಿ ಗಿರೀಶ್ ನಾಯ್ಕ ಅವರು. ಇವರು ದಕ್ಷ ಅಧಿಕಾರಿ ಅಂತ ಈಗಾಗಲೇ ದರ್ಶನ್ ವಿಚಾರದಲ್ಲಿ ಪ್ರಭಾವಿಯಾಗಿ ಎಲ್ಲ ಇಡೀ ಕರ್ನಾಟಕದಾದ್ಯಂತ ಪ್ರಪಂಚದಾದ್ಯಂತ ವಿಸ್ತರಣೆಯಾಗಿದೆ. ಇವರು ಈ ಸಾಧನೆ ಮಾಡಿದಂಥ ಸಾಧನೆ ಇಡೀ ಎಲ್ಲರೂ ಸಹ ಈ ಏಳು ಹಳ್ಳಿಯ ಸುತ್ತಲಿನ ಜನಗಳು ಮೆಚ್ಕೊತಾ ಇದ್ದಾರೆ. ಎರಡನೇದಾಗಿ ನಾವು ಸಹ ಈ ಕೇಸ್ ವಿಚಾರದಲ್ಲಿ ಇವರಿಗೇನಾದರೂ ದರ್ಶನ್ ಬಳಗದವರು ಯಾರಾದರೂ ಏನಾದರೂ ತೊಂದರೆ ಕೊಟ್ಟರೆ ಅಂತೇಳ್ಬಿಟ್ಟು ಹೆದರ್ಕೊಂಡು ನಾವು ಸಹ ಅವ್ರಿಗೊಂದ್ಸರಿ ಫೋನ್ ಮುಖಾಂತರವಾಗಿ ಕೇಳಿಕೊಂಡೆ. ಹೇಗಾದರೂ ಆಗಲಿ ಅಂತೇಳಿ ನಮ್ಮ ಪಕ್ಕದ ಗ್ರಾಮದಲ್ಲಿರುವಂತಹ ಸೋಮನಹಳ್ಳಿ ರಂಗನಾಥ ಸ್ವಾಮಿ ದೇವರನ್ನು ಮೊರೆ ಹೋಗಿ ಕೇಳಿದಾಗ, ಹೆದರಬೇಡಿ, ಏನೂ ಆಗಲ್ಲ, ನಾನಿದ್ದೀನಿ ಬಲಕ್ಕೆ ಅಂತೇಳಿ ದೇವರು ಹೂವಿನ ಮುಖಾಂತರವಾಗಿ ಅಪ್ಪಣೆ ಕೊಟ್ಟು ಅವರಿಗೆ ಸಹಕಾರ ಕೊಟ್ಟಿದೆ.
ನಮ್ಮ ಹೆಸರು ಅರುಣ್ ಅಂತ.
ಗಿರೀಶ್ ನಾಯ್ಕ್ ಅವ್ರ ಬಗ್ಗೆ ಹೇಳೋದಾದ್ರೆ.
ಗಿರೀಶ್ ನಾಯ್ಕ್ ಅವರು ನಮ್ಮ ದೊಡ್ಡಮ್ಮನ ಮಗನೇ, ಅಣ್ಣನೇ ಆಗಬೇಕು. ಅವ್ರು ತುಂಬ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಈ ಹಂತಕ್ಕೆ ಬರಬೇಕು ಅಂದರೆ ಸಾಮಾನ್ಯ ಅಲ್ಲ. ಅವರು ಪಥ ಬದಲಿಸ್ಬೋದು ಕೆಲಸ ಮಾಡೋ ಇದರಲ್ಲಿ ಕೂಲಿ ಮಾಡ್ಕೊಂಡು, ಆದರೆ ಗುರಿನ ಮಾತ್ರ ತಪ್ಪಲಿಲ್ಲ. ಅವರು ಗುರಿ ಸಾಧನೆ ಮಾಡಲೇಬೇಕು ಅಂತ ತುಂಬ ಕಷ್ಟಪಟ್ಟು ಸಾಧನೆ ಮಾಡಿದ್ದಾರೆ. ಇಂಥ ದೊಡ್ಡ ದೊಡ್ಡ ಕೇಸ್ಗಳಿಗೆ ಕೈ ಹಾಕೋದಂದರೆ ಎಂಟೆದೆ ಬಂಟ್ರೆ ಆಗಿರಬೇಕು, ಗುಂಡಿಗೆ ತುಂಬ ಇದಿರಬೇಕು. ಹಾಗೆ ಚಂದನ್ ಸರ್ ಅವರು ತುಂಬ ಹೆಲ್ಪ್ ಮಾಡಿ, ನಮ್ಮ ಗಿರೀಶ್ ಅಣ್ಣ ಅವರು ತುಂಬ ಕಷ್ಟಪಟ್ಟು ಅವ್ರನ್ನ ಧೈರ್ಯದಿಂದ, ಮೊದಲು ಧೈರ್ಯ ಬೇಕಾಗಿರೋದು, ಕಷ್ಟಪಡೋದು ಆಮೇಲೆ ಇದ್ದೇ ಇದೆ. ಧೈರ್ಯ ಇದ್ದು ಅವರು ಚಾಲೆಂಜ್ ಮಾಡಿ ಕೇಸಿ ಕೈ ಎತ್ಕೊಂಡು ಸಾಬೀತುಪಡಿಸಿದ್ದಾರೆ ಏನು ಅಂತ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ನಮ್ಮ ಹೆಸರು ಕುಮಾರ್ ನಾಯಕ್ ಅಂತ.
ಹ್ಮ್ ಗಿರೀಶ್ ನಾಯ್ಕ್.
ಗಿರೀಶ್ ನಾಯಕ್ ಅವರು ನಮ್ಮ ಅತ್ತೆ ಮಗ, ನಮ್ಮ ಅಣ್ಣ ಆಗಬೇಕು. ಅವರು ಏನು ಮಾಡಿದ್ರು ಕಾನೂನು ಪ್ರಕಾರವಾಗಿ ಮಾಡ್ತಿದ್ದಾರೆ. ಆ್ಯಕ್ಚುಲಾಗಿ ನಾವು ಒಂದು ಸಲ ಇದಕ್ಕೆ ಹೋದಾಗ ಅರಸೀಕೆರೆ ಅಂತ ಒಂದು ಟೌನಿಗೆ ಹೋಗ್ಬೇಕಾದ್ರೆ ನಮ್ಮದು ಬೈಕು ಪೊಲೀಸವರು ಸಿಗಾಕೊಂಡ್ಬಿಟ್ಟಿದ್ವಿ. ಆಗ ಅವರು, ನಾನು ಅವ್ರಿಗೆ ಕಾಲ್ ಮಾಡಿದೆ. ಆಗ ಅವರು ಕಾಲ್ ಮಾಡಿದ ತಕ್ಷಣ ಇವರಿಗೆ ಬಿಟ್ಬಿಡಪ್ಪ ಅಂತ ಹೇಳಲೇ ಇಲ್ಲ. ಕಾನೂನು ಪ್ರಕಾರ ಏನಿದೆಯೋ ಅದೇ ಮಾಡಿ, ಅಲ್ಲಿ ನೀನು ಏನು ಫೀಸ್ ಇದೆಯೋ ಅದು ಟ್ಯಾ ಇದು ಕಟ್ಟು ಹೋಗಪ್ಪ ಅಂತಾನೆ ಹೇಳಿದ್ರು ವಿನಃ ಆ ಥರ ಫ್ರೀಯಾಗಿ ಹೋಗ್ಬಿಡು ಅಂತಾನೆ ಹೇಳಿಲ್ಲ. ಆ ಥರ ಅವರು ಸಣ್ಣ ವಯಸ್ಸಿಂದಾನು ನಮ್ಮ ಹತ್ರನೇ ಬೆಳೆದಿದ್ದವರು, ಊರಲ್ಲೇ ಬೆಳೆದಿದ್ದು. ಹಾಗಾಗಿ ಅವರು ಕಷ್ಟಪಡೋದೇ ಅವ್ರ ಕೆಲಸ ಆಗಿತ್ತು. ಕೂಲಿ ಕೂಲಿ ಅಂದ್ರೇ ಅವ್ರು ಆಗ್ಬಿಟ್ಟಿದ್ರು ಆವಾಗ. ಅಂಥ ಕಷ್ಟದಲ್ಲಿ ನಮ್ಮ ಅತ್ತೆಯವರು ನಮ್ಮ ಅಣ್ಣವರು ಇಬ್ಬರೂ ಸಹ ಅವರೇ ಕೂಲಿ ಮಾಡಿನೇ ಬದುಕಿದ್ದವರು. ಹಾಗಾಗಿ ಅವರು ಕಷ್ಟಪಟ್ಟೆ ಮೇಲೆ ಬಂದಂಥ ವ್ಯಕ್ತಿ. ಇವತ್ತು ನಾವು ದರ್ಶನ್ ಅಂತ ಹೇಳೋದಕ್ಕಿಂತ ಅವರು ಕಾನೂನು ಕಾನೂನು ಅಂದರೆ ಅವರು ಇವತ್ತು ರೇಣುಕಾಸ್ವಾಮಿ ಅವರಿಗೆ ನ್ಯಾಯ ಕೊಡಿಸ್ತಿದ್ದಾರೆ ಹಾಗೂ ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪ್ರಭು ಅಂತೇಳಿ.
ಓಕೆ, ದರ್ಶ ಗಿರೀಶ್ ನಾಯ್ಕ್ ಅವ್ರ ಬಗ್ಗೆ.
ಗಿರೀಶ್ ನಾಯಕ್ ಸರ್ ಅಂದರೆ ನಮಗೆ ತುಂಬ ಇಷ್ಟ. ಆ ಗಿರೀಶ್ ನಾಯಕ್ ಸರ್ಗೆ ನಾನು ನಾವು ಮತ್ತು ನಮ್ಮ ನಾವೊಂದು ಪಕ್ಕದೂರು, ನಾವೊಂದು ಅಭಿಮಾನಿಗಳು ಅವರಿಗೆ. ನಾವೊಂದು ಅಭಿಮಾನಿಗಳು ಅಂತಂದರೆ ಅಭಿಮಾನಿಗಳು ಬಳಗ ಸಂಘ ಕಟ್ತೀವಿ ನಿಮ್ಮದು ಅಂತಂದರೆ ಅವ್ರು ಬೈತಾರೆ ನಮಗೆ, ಏ ಬೇಡ ಕಣ್ರು ಆ ಥರ ಎಲ್ಲ ಮಾಡಬೇಡ್ರಿ ಅಂತೇಳಿ. ಸೊ ಅಂಥ ಒಬ್ಬ ದೊಡ್ಡ ವ್ಯಕ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅವರು ಅವ್ರಿಗೆ ನಾನೊಂದು ಅವರು ದಾರಿಲಿ ನಡಿಬೇಕು ಅನ್ನೋದು ನನಗೆ ತುಂಬ ಇಷ್ಟ ನನಗೆ ಗಿರೀಶ್ ಸರ್ಗೆ. ಗಿರೀಶ್ ಸರ್ ಅಂದರೆ ಅವ್ರು ಯಾವುದೇ ಒಂದು, ನಾನು ತುಂಬ ಸಲ ಇದೇ ಕೇಸ್ಗಳೆಲ್ಲ ಹೌದು ಇದು ಅಂತೇಳಿ ನಾನು ತುಂಬ ಬೈಕ್ ಹಿಡ್ದಾಗ ಕಾರ್ ಹಿಡ್ದಾಗ ತುಂಬ ಸಲ ಸಿಗಾಕೊಂಡು ಅವ್ರಿಗೆ ನಾನು ಫೋನ್ ಮಾಡಿದ್ದೀನಿ, ಸರ್ ಈ ಥರ ಒಂದು ಗಾಡಿ ಹಿಡ್ದಿದ್ದಾರೆ ಅಂತೇಳಿ. ಅವರು ಈಗ ನಮ್ಮ ಅಣ್ಣವ್ರು ಹೇಳ್ದಂಗೆ ತುಂಬ ಸಲ ಅವರು ಅದೇ ಥರನೇ ಹೇಳಿರೋದು, ಯಾವುದಿದೆಯೋ ಅದರ ಕಾನೂನು ಪ್ರಕಾರ ಏನು ಮಾಡ್ಬೇಕು ಅದನ್ನು ನೀನು ರಿಸಿಪ್ಟು ಇಸ್ಕೊಂಡು ಕಾನೂನು ಪ್ರಕಾರ ದುಡ್ಡು ಕಟ್ಟಿ ಹೋಗು ಅಂತ ಹೇಳಿದ್ದಾರೆ ನನಗೆ. ಅಂತ ಒಬ್ಬ ವ್ಯಕ್ತಿ. ಮತ್ತೆ ಈ ಸ್ಕೂಲಲ್ಲಿ ಸ್ಕೂಲಿಗೆ ಆಟೋಪಕರಣಗಳು ಕೊಡಿಸಿದ್ದಾರೆ ನಮ್ಮ ಸ್ಕೂಲಲ್ಲಿ, ಮತ್ತು ದೇವಸ್ಥಾನಕ್ಕೂ ಸಹಾಯ ಮಾಡಿದ್ದಾರೆ. ಯಾವುದೇ ಒಬ್ಬ ಬಡತನ ಅಂದರೆ ಅವ್ರಿಗೆ ಸಹಾಯ ಮಾಡುವಂಥ ದೊಡ್ಡ ಗುಣ ಅವರಲ್ಲಿದೆ. ಮತ್ತು ನಮಗೂ ಅಷ್ಟೇ, ಯಾವುದೇ ಟೈಮಲ್ಲಿ ಯಾವುದೇ ಅರ್ಧ ರಾತ್ರಿ ಫೋನ್ ಮಾಡಿದ್ರು ಸಹಾಯ ಮಾಡ್ತಾರೆ. ಅಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವ್ರ ಕಾನೂನು ಪ್ರಕಾರ ಏನು ಮಾಡ್ತಾವ್ರೋ ಎಲ್ಲದೂ ಒಳ್ಳೇದಾಗಲಿ, ಅವರಿಗೆ ಚೆನ್ನಾಗಿ ಬೆಳೀಲಿ ಅಂತ ನಾವು ಅದೇ ದಾರಿಲಿ ಬೆಳಿಬೇಕು ಅಂತ ನಾವು ಆಸೆ ಪಡ್ತೀವಿ. ಇಷ್ಟ ಹೇಳ್ಬೋದು madam.
S, A C P Chandan ಅವರ ಒಂದು ತಂಡದಲ್ಲಿ ಭಾಗಿಯಾಗಿದ್ದಂತಹ ಗಿರೀಶ್ ನಾಯ್ಕ್ ಇವರ ಒಂದು ತಂಡ ಒಂದು ದೊಡ್ಡ ಸೆಲೆಬ್ರಿಟಿಯನ್ನ ಅವರು ಒಂದು ತಪ್ಪು ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಹಿಂಜರಿಲಿಲ್ಲ. ಅವ್ರ ಬಗ್ಗೆ ಅವರ ಸ್ವಗ್ರಾಮ ಸೋಮನಹಳ್ಳಿ ತಾಂಡದವರು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನು ಕೂಡ ನಿಮಗೆ ತೋರಿಸಿದ್ವಿ. ಜೊತೆಗೆ ಅವರ ತಾಯಿ, ಅವರ ಸಂಬಂಧಿಕರು, ಹಾಗೆ ಅವರ ಊರಿನವರು, ಅವರ ಊರಿನ ಟೈಗರ್ ಗಿರೀಶ್ ನಾಯ್ಕರ ಬಗ್ಗೆ ಎಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ರು, ಅವ್ರು ಯಾವ ರೀತಿ ಬೆಳೆದ್ ಬಂದ್ರು, ಇದನ್ನೆಲ್ಲವನ್ನು ಕೂಡ ನಿಮಗೆ ತಿಳಿಸಿದ್ರು. ಎಸ್, ಇದಾಗಿತ್ತು ಈ ಊರಿನ ಜನರ ಮಾತು.
ಗಿರೀಶ್ ಅಣ್ಣಗೆ ಜೈ.
ನೋಡಿದ್ರಲ್ಲ ವೀಕ್ಷಕರೇ, ಭ್ರಷ್ಟಾಚಾರ ತುಂಬಿ ತುಳುಕಾಡುವ ಆಧುನಿಕ ಜಗತ್ತಿನಲ್ಲಿ ಯಾರು ತಪ್ಪು ಮಾಡುತ್ತಾರೋ ಅವರಿಗೆ ಶಿಕ್ಷೆ ಕೊಡಿಸುವಲ್ಲಿ ನಾನು ನನ್ನ ಪ್ರಾಮಾಣಿಕತೆ, ಪೊಲೀಸ್ ಇಲಾಖೆ ಕೊಡಬೇಕಾದಂತಹ ಗೌರವ ಇದೆಲ್ಲವುದನ್ನ ಅರಿತು ಕಾರ್ಯನಿಷ್ಠೆಯಿಂದ ಕರ್ತವ್ಯದಲ್ಲೇ ತೊಡಗಿಸಿಕೊಂಡು ಘರ್ಜಿಸಿದ ಟೈಗರ್ ಗಿರೀಶ್ ನಾಯಕ್ ಭರ್ಜರಿ ಕಾರ್ಯಾಚರಣೆ ಸ್ಟೋರಿ. ಮತ್ತೊಂದು ರೋಚಕ ಕಥೆಯೊಂದಿಗೆ ಭೇಟಿಯಾಗೋಣ. Bureau report, Rajinikanth, Arsikere.